ಏಯ್ Masal Mani, how are you man, ಏಯ್ ವಂಡರ್ಫುಲ್, ಸಕ್ಕತ್ತಾಗಿ ಮಾಡಿದ್ದೀರ, ಹಂಗೆ ಹಿಂಗೆ ಅಂತ ಒಂದು ತಬ್ಬಿ ಹಗ್ ಮಾಡಿ ಅಭಿನಯ ತರಂಗ ಮುಗಿಸೋ ಅಷ್ಟರಲ್ಲಿ ಇಲ್ಲಿವರೆಗೂ ಊಟ ತಿಂಡಿ ಮಲ್ಗಕ್ಕೆ ಬಟ್ ಯಾವುದ್ರಲ್ಲೂ ನನಗೆ ನೋವಾಗಿಲ್ಲ.
ಹ್ಮ್ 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 ಹಾಂ
ಅದನ್ನ ಖುಷಿಯಾಗಿ ರಿಸೀವ್ ಮಾಡಿದ್ದೀನಿ. ಲಾಸ್ಟಿಗೆ ಎರಡು ಲೈನ್ ಬರ್ದಿರ್ತಾರೆ, ಮಸಲ್ ಮಣಿ ಯಾವನ್ ಮಾಡೋನೋ ಗೊತ್ತಿಲ್ಲ, ಸಖತ್ತಾಗಿ ಮಾಡೋನೆ ಅಂತ.
ಹಾಂ ವಾ
ಅವತ್ತು ನನ್ನ ಬದುಕಿನ ಬಹುದೊಡ್ಡ ಆಶ್ಚರ್ಯದಲ್ಲಿ ಆಶ್ಚರ್ಯ ಕಂಡಿದ್ದು ಅವತ್ತೇ ನಾನು. ಐದು ಬೆರಳು ಸಮ ಇಲ್ಲ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಎಲ್ಲ ವ್ಯಕ್ತಿತ್ವ ಒಂದೇ ರೀತಿ ಇರಲ್ಲ. ಒಳ್ಳೆಯವರು ತುಂಬ ಜನ ಇದ್ದಾರೆ. ಈಗ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂದರೆ ಎಷ್ಟೋ ಜನ ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ ಅಲ್ವಾ ಬಂದಿದ್ದು. ಯಾವ ಎಮೋಷನು ನನ್ನ ಅಕ್ಕಪಕ್ಕದಲ್ಲಿ ಇಲ್ವೇ ಇಲ್ಲ ಸರ್. ನಿಜ ನಿಜವಾಗ್ಲೂ ಹೇಳ್ತೀನಿ, ಯಾವ ಎಮೋಷನು ಇಟ್ಕೊಂಡೇ ಇಲ್ಲ.
ಹಾಂ ಓಕೆ.
ಬರೋರು ಬನ್ನಿ ಅಂತಿದ್ದೆ, ಹೋಗೋರಿಗೆ ಹೋಗು ಅಂತಿದ್ದೆ. ಯಾಕೆಂದರೆ ನಾನು ತಗೊಂಡಿರೋ ನಿರ್ಧಾರದಿಂದ ನನ್ನ ಬದುಕು ಬದಲಾಗಬೇಕು. ಎಲ್ಲಿ ಹೋಗ್ತೀಯೋ ಫಸ್ಟ್ ಆ ಕೆಲಸ ಕಲಿ, ಕರೆಕ್ಟಾಗಿ ತಿಳ್ಕೊ, ಅಬ್ಸರ್ವ್ ಮಾಡು, ನಿನ್ಗೆ ಆಮೇಲೆ ಕೆಲಸ ಹುಡುಕು, ಖಂಡಿತವಾಗ್ಲೂ ಕೆಲಸ ಸಿಗುತ್ತೆ.
ಹ್ಮ್ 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 ಸರಿ. ಓಕೆ.
ಮೂರು ಜನ ಬೆಳಿಗ್ಗೆ ಏಳುವರೆ ಎಂಟು ಗಂಟೆಗೆ ಸೆಲೂನ್ಗೆ ಹೋಗಿದ್ದು, ವಾಪಸ್ ಬಂದಾಗ ಎಂಟೂವರೆ ರಾತ್ರಿ. ಯಾವುದೇ ತಂದೆ ತಾಯಿಗಳಿಗಾದರೂ ಮಗ ಚೆನ್ನಾಗಿರ್ಬೇಕಂತಲೇ ಆಸೆ ಇರುತ್ತೆ.
ಹೌದು ಹೌದು.
ಈಗ ನಾನು ಸೆಟ್ಲಾಗಿರೋ ಕೆಲಸ ಬಿಟ್ಟು ಇಲ್ಲಿ ನಾಟಕ ಮಾಡೋಕ್ಕೆ ಬಂದಿದ್ದೀನಿ ಅಂತ ಅವರು ಅಂದ್ಕೊಂಡಿರೋದು. ನಾನು ಏನೋ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋದಿಲ್ಲ.
ಕರೆಕ್ಟ್.
ಸ್ವಾಮಿ ಮಗ ಕೆಲಸ ಬಿಟ್ಟು ನಾಟಕ ಮಾಡ್ತಾನೆ, ಕೆಲಸ ಬಿಟ್ಟು ನಾಟಕ ಮಾಡ್ತಾವನೆ. ಆ ಒಂದು ತಿಂಡಿ ಬೆಳಿಗ್ಗೆ ಸ್ಟ್ರಾಂಗಾಗಿ ತಿಂದರೆ ನೆಕ್ಸ್ಟ್ ಈವ್ನಿಂಗ್ ಕಾಲೇಜಿಗೆ ನಮ್ಮ ಸ್ನೇಹಿತರು ಬರ್ತಿದ್ರಲ್ಲ, ಯಾರಾದರೂ ಏನಾದರೂ ಕೊಡಿಸೋರು.
ಹ್ಮ್ ಓಕೆ.
ನಾನು ಯಾವತ್ತೂ ಕುಗ್ಗದಾಗ ನನಗೆ ನಾನೇ ಧೈರ್ಯ ಹೇಳ್ಕೊಳ್ಳೋದು.
ಹಾಂ ಓಕೆ.
ನಾನು ಯಾರ ಹತ್ರನೂ ಹೋಗೋದೇ ಇಲ್ಲ.
ಹೌದದು.
ಕಾಲು ಎಳೆಯೋನು ಯಾವತ್ತಿದ್ರೂ ಕಾಲು ಕೆಳಗೆ ಇರ್ತಾನೆ.
ಎಸ್.
ಯಾಕಂದ್ರೆ ನಮ್ಮ ಕಾಲು ಎಲ್ಲಿದೆ, ಕೆಳಗಡೆ ಇದೆ. ಕಾಲು ಎಳೆಯೋನು ಅಲ್ಲೇ ಇರ್ತಾನೆ.
ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಂ
ಇಲ್ಲ, ನಿನ್ನೆ ಜಸ್ಟು ನನ್ನ ಫ್ರೆಂಡ್ ಅವ್ರ ಆಫೀಸ್ ಹತ್ರ ಒಂದು ಇನ್ಸಿಡೆಂಟ್ ಆಗಿತ್ತು.
ಓಕೆ.
ಒಂದು ಯಾವುದೋ ಕಂಪ್ನಿ ಅದು, ಅಂದರೆ ಕೆಲಸ ಕೊಡ್ಸೋ ಕಂಪ್ನಿ.
ಹ್ಞೂ ಹ್ಞೂ
ಒಂದಿಷ್ಟು ಜನ ಅಮೌಂಟ್ ಇವತ್ತು ಕೊಟ್ಟಿದ್ದಾರೆ, ನಾಳೆ ಬೆಳಿಗ್ಗೆ ಪೊಲೀಸರನ್ನ ಕರ್ಕೊಂಬಂದ್ಬಿಟ್ಟಿದ್ದಾರೆ, ಸರ್ ಅದು ದುಡ್ಡು ತೊಗೊಂಡಿದ್ದಾರೆ ಕೆಲಸ ಕೊಡಿಸಿಲ್ಲ ಅಂತ.
ಓ ಹೋ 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 ಆ ಥರ.
ಅಂದರೆ ಅರ್ಜೆನ್ಸಿ.
ಆ
ಇವತ್ತು ಬರ್ಬೇಕಾದಾಗ ಆಟೋದ ಮೇಲೆ ಒಂದು ಲೈನ್ ಓದಿದೆ, ದಿನ ಕೆಟ್ಟದ್ದಿರ್ಬೋದು, ಜೀವನ ಕೆಟ್ಟದ್ದಲ್ಲ, ತಾಳ್ಮೆ ಇರ್ಬೇಕಂತೆ.
ಹ್ಞೂ ಕರೆಕ್ಟ್
ತಾಳ್ಮೆ ಇದ್ದರೆ ದಿನ ಯಾವತ್ತೋ ಒಂದಿನ ಕೆಟ್ಟದ್ದು ಬರುತ್ತೆ, ಬಟ್ ಜೀವನ ಕೆಟ್ಟದ್ದಲ್ಲ, ಅದನ್ನ ನೋಡ್ಕೊಂಡು ನಡಿಬೇಕು.
ಕರೆಕ್ಟ್.
ಆ ಪ್ರೋಸೆಸ್ಸಲ್ಲಿ ನಾನು ಹೇಳ್ತಿದ್ನಲ್ಲ, ನಾನು ನಾನು ಎಲ್ಲೇ ಕೆಲಸ ಮಾಡಿದ್ರು ಕೂಡ ನಂದಿರೋದೊಂದು, ಎಲ್ಲಿ ಹೋಗ್ತೀಯೋ ಫಸ್ಟ್ ಆ ಕೆಲಸ ಕಲಿ, ಕರೆಕ್ಟಾಗಿ ತಿಳ್ಕೊ, ಅಬ್ಸರ್ವ್ ಮಾಡು, ನಿನ್ಗೆ ಆಮೇಲೆ ಕೆಲಸ ಹುಡುಕು, ಖಂಡಿತವಾಗ್ಲೂ ಕೆಲಸ ಸಿಗುತ್ತೆ.
ಹ್ಞೂ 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 ಕರೆಕ್ಟ್. ಹೌದು. ಹ್ಞೂ
ನಿನಗೇನೂ ಗೊತ್ತಿಲ್ಲ, ಹೋಗಿ ನೀನು ಕೆಲಸ ಕೇಳಿದ್ರೆ ಏನು ಕೆಲಸ ಕೊಡ್ತಾರೆ? ಕೊಡೋದು ಫಸ್ಟು ಕಸ ಗುಡ್ಸೋದೆ.
ಹೌದು. ಹ್ಞೂ
ನೀನು ಫಸ್ಟೇ ಕಸ ಗುಡ್ಸೋದನ್ನ ನೀ ಕಲ್ತ್ಬಿಟ್ರೆ ನಿನ್ಗೆ ಅವ್ರು ಸ್ಟ್ಯಾಂಡರ್ಡಾಗಿ ಕೆಲಸ ಕೊಟ್ಟೇ ಕೊಡ್ತಾರಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ನಾನು ಹೇಳ ಅಂದರೆ ನನ್ನ ಲೈ ನಾನು ಅಷ್ಟು ಪ್ರಾಕ್ಟಿಕಲ್ಲಾಗಿ ಇದ್ದಿದ್ದು. ಟೊಯೋಟಾ ಮುಗಿಸ್ಕೊಂಡು ಇಲ್ಲಿ ಕೋರ್ಸಿಗೆ ಜಾಯ್ನ್ ಆದೆ. ಆ ಟೈಮಲ್ಲಿ ನನ್ನ ಗಿರಿನಗರದಲ್ಲಿ ಮನೆ ಇತ್ತು.
ಓಕೆ.
ಇಷ್ಟು ದಿನದ್ದು ಏನು ಸೇವಿಂಗ್ಸ್ ಇತ್ತು ಆಲ್ರೆಡಿ ಖಾಲಿ ಆಗೋಯ್ತು.
ಖಾಲಿ. ಓಕೆ ಓಕೆ.
ಖಾಲಿ ಆಯಿತು. ಬಾಡಿಗೆ ಕಟ್ಟೋಕ್ಕೂ ನನ್ನ ಹತ್ರ ದುಡ್ಡಿರಲಿಲ್ಲ.
ಹಾಂ ಹಾಂ
ಈ ಇದ್ರ ಮೇಲೆ ಆಮೇಲೆ ನಾನು ಒಂದು ಸಾರಿ ಹೆಜ್ಜೆ ಮುಂದಿಟ್ಟರೆ ಹಿಂದೆ ತೆಗಿಯೋನಲ್ಲ, ಎಷ್ಟಾದರೂ ಕಷ್ಟ ಬರಲಿ, ಎಷ್ಟಾದರೂ ಕಷ್ಟ ಬರಲಿ.
ಹಾಂ ಓಕೆ
ನಾನು ಏನು ಮಾಡಿದೆ, ಮೇಡಮ್ ಹತ್ರನೇ ಹೋದೆ ಮತ್ತೆ. ಇದನ್ನ ನಂಬ್ಕೊಂಡೇ ಬಂದ್ಬಿಟ್ಟಿದ್ದೀನಿ, ನಂಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಹಾಂ
ನೆಕ್ಸ್ಟು ನಾನು ಓದ್ತಾ ಇರೋ ಸಂಸ್ಥೆಲೇ ಮ ಅದೇ ನನ್ನ ಮನೆ ಮಾಡಿಕೊಂಡೆ, ರೂಮ್ ಮಾಡಿಕೊಂಡೆ, ಅರಮನೆ ಮಾಡಿಕೊಂಡೆ.
ಹ್ಞೂ ಹ್ಞೂ
ಅಲ್ಲೇ ಮಲಗೋದು, ಅಲ್ಲೇ ಇರೋದು. ಅವಕಾಶ ಮೇಡಮ್ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ನಾನು ಆ ಸ್ಕೂಲಲ್ಲಿ ಮೇಡಮ್ ಹೇಳಿದ ಎಲ್ಲ ಕೆಲಸಗಳು ಮಾಡಿಕೊಂಡು, ಅದಾದಮೇಲೆ ಸ್ಕೂಲ್ ಕಸ ಗಿಸ ಗುಡಿಸ್ಕೊಂಡು, ಬೆಳಿಗ್ಗೆ ಬೇ ಯಾಕಂದರೆ ಅದು ಈವ್ನಿಂಗು ಅಭಿನಯ ತರಂಗ ಅಂತ ಇರುತ್ತೆ, ಬೆಳಿಗ್ಗೆ ಹೊತ್ತು ಅದು ಕಲಾಮಂದಿರ ಅನ್ನೋ ಒಂದು ಕಾಲೇಜ್ ಅದು.
ಹಾಂ ಹಾಂ ಹ್ಞೂ
ಅದು ಕಲಾಮಂದಿರ ಅನ್ನೋದು ತುಂಬ ಫೇಮಸ್ ಆರ್ಟ್ ಸ್ಕೂಲ್ ಅದು.
ಓಕೆ
ವಿಜುವಲ್ ಆರ್ಟ್ಸ್ ಅಂತಾರಲ್ಲ, ಪೇಂಟಿಂಗ್ ಕಾಲೇಜ್ ಅದು. ಅದೇ ಕಾಲೇಜಲ್ಲಿ ಸೂರಿ ಸರ್ ಓದಿರೋದು ಕೂಡ.
ಓ ಹೋ ಹೋ ಓಕೆ
ಕಲಾಮಂದಿರ ಸಂಸ್ಥೆಯಲ್ಲಿ ಸೂರಿ ಸರ್ ಓದಿರೋದು.
ಹಾಂ ಹಾಂ ಹಾಂ
ಅದು ಬೆಳಿಗ್ಗೆ ಕಾಲೇಜ್ ಆಗಿರುತ್ತೆ, night evening six to nine ಅಭಿನಯ ತರಂಗ.
ಹ್ಞೂ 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 ಹ್ಞೂ
ಅಲ್ಲಿ ಸಿಕ್ಸ್ ಸೆವೆನ್ ಮಂತ್ಸು ಅದೇ ಸ್ಕೂಲಲ್ಲಿ ಮಲಗೋದು ಸಂಜೆ. ಆಮೇಲೆ ಬೆಳಿಗ್ಗೆ ಎದ್ದೆಲ್ಲ ಕಸ ಗುಡಿಸ್ತೀನ. ಸೆಲೆಬ್ರಿಟಿ ಮಕ್ಕಳು, ಇನ್ಫ್ಲೂಯೆನ್ಸರ್ ಮಕ್ಕಳು ಮೇಡಮ್ ಹತ್ರ ಸ್ಪೆಷಲ್ ಕ್ಲಾಸ್ಗೆ ಅಂತ ಬರ್ತಾರೆ.
ಹ್ಞೂ
ಸ್ಪೆಷಲ್ ಕ್ಲಾಸ್ ಅಂದರೆ ಅವರಷ್ಟು ಈಗ ಇಬ್ಬರು ಇದ್ದರೆ ಇಬ್ರಿಗೆ ಮಾತ್ರ ಪಾಠ ಮಾಡ್ತಾರೆ ನಮ್ಮ ಮೇಡಮ್ಮು.
ಹ್ಞೂ
ನಾನು ಎಲ್ಲ ರೆಡಿ ಮಾಡಿದ್ಮೇಲೆ ಅವ್ರು ಮುಂದೆ ಕೂತ್ಕೊಂಡ್ರೆ ನಾನು ಆ ಮೂಲೆಯಲ್ಲಿ ಕೂತ್ಕೊಂಡು ಪಾಠ ಕೇಳಿಸ್ಕೊಳ್ತಿದ್ದೆ.
ಓಕೆ ಹಾಂ ಹಾಂ ಹಾಂ
ಬೆಳಿಗ್ಗೆ ಟೈಮು ಸಿಕ್ಸ್ ತರ್ಟಿ ಸೆವೆನ್ಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಅದು ಏಯ್ಟ್ ಏಯ್ಟ್ ತರ್ಟಿವರೆಗೂ ಸ್ಪೆಷಲ್ ಕ್ಲಾಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಸಂಜೆ ಆದರೆ ನನ್ನ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬೆಳಿಗ್ಗೆ ಒಂದು ಹೊತ್ತು ಕ್ಲಾಸ್ ಮಾಡ್ತಿದ್ದೆ, ರಾತ್ರಿ ಒಂದು ಕ್ಲಾಸ್. ನನಗೆ ಕಲಿಕೆಗೆ ಜಾಸ್ತಿ ಟೈಮು ಸಿಕ್ತು. ಪ್ರತಿ ಕ್ಷಣ ಇವತ್ತು ಬೆಳಿಗ್ಗೆ ಒಂದು ಪಾಠ ಕೇಳಿದ್ರೆ ಸಂಜೆ ಒಂದು ಪಾಠ, ಅದನ್ನು ಅನಲೈಸ್ ಮಾಡ್ತಾ ಹೋದೆ.
ಓ ಹೋ ಹೋ ಹಾಂ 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 ಹಾಂ
ಸೊ ಆ ಕಲಿಕೆನ ತುಂಬ ಇಂಟೆನ್ಸ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ.
ಬಟ್ ಏನಾಗುತ್ತಂದರೆ ಈ ಥರ ಇದ್ದಾಗ ನೀವು ಒಳ್ಳೆ ಒಂದು ಪೊಸಿಷನಲ್ಲಿ ಇದ್ರಿ, ಒಂದಿಷ್ಟು ಸ್ಯಾಲ್ರಿ ಬರ್ತಾ ಇತ್ತು ನಿಮಗೆ, ಸಂಬಳ ಬರ್ತಾ ಇತ್ತು.
ಹ್ಞೂ
ಸೊ ಇದ್ರ ಮಧ್ಯೆ ನಿಮ್ಮ ಕುಟುಂಬ, ನಿಮ್ಮ ಮನೆಯವ್ರನ್ನ ನೀವು ನೋಡ್ಕೋಬೇಕಾಗಿರುವಂಥ ಪರಿಸ್ಥಿತಿಗಳು ಬಂದಿರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ಮನೆಯವ್ರೇನು ಕೇಳಲಿಲ್ವಾ? ಈಗ ನೀವು ಇಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರಿ, ನಿಮ್ಮ ಹತ್ರ ಏನೂ ಇಲ್ಲ, ನಿಮಗೆ ಖರ್ಚಿಗಿಲ್ಲ, ಅಂಥದ್ರಲ್ಲಿ ಮನೆಯವ್ರಿಗೆ ಕೊಡೋದಕ್ಕೂ ಕೂಡ ಆಗೋದಿಲ್ಲ.
ಇಲ್ಲ. ಹ್ಞೂ
ಆ ಸಂದರ್ಭದಲ್ಲಿ ಹೆಂಗಾಯ್ತು ಅಂತ?
ಇಲ್ಲ ಇಲ್ಲ, ನಾನು ಆ ಟೈಮಲ್ಲಿ ನಮ್ಮ ಮನೆಯವ್ರು ನನ್ನ ಜೊತೆ ಮಾತಾಡೋದೇ ಬಿಟ್ಟಿದ್ರು.
ಓ
ಮೂರು ವರ್ಷಗಳ ಕಾಲ ಅವ್ರ ಜೊತೆ ಮಾತೇ ಆಡಿಲ್ಲ ನಾನು.
ಮಾತಾಡಿಲ್ಲ. ಹಾಂ ಹಾಂ
ಇಲ್ಲ, ಅಪ್ ಟು ಅಂದರೆ ನಮ್ಮ ಮನೆಯಲ್ಲಿ ಯಾಕೆ ಮಾತು ಬಿಟ್ಟರು ಅಂದರೆ, ಯಾವುದೇ ತಂದೆ ತಾಯಿಗಳಿಗಾದರೂ ಮಗ ಚೆನ್ನಾಗಿರ್ಬೇಕಂತಲೇ ಆಸೆ ಇರುತ್ತೆ.
ಹ್ಞೂ ಹೌದು ಹೌದು
ಈಗ ನಾನು ಸೆಟ್ಲಾಗಿರೋ ಕೆಲಸ ಬಿಟ್ಟು ಇಲ್ಲಿ ನಾಟಕ ಮಾಡೋಕ್ಕೆ ಬಂದಿದ್ದೀನಿ ಅಂತ ಅವರು ಅಂದ್ಕೊಂಡಿರೋದು. ನಾನು ಏನೋ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ ಅನ್ನೋದಿಲ್ಲ.
ಕರೆಕ್ಟ್. ಹೌದು,
ನನ್ನ ಮಗ ಸೆಟ್ಲಾಗಿರೋ ಜೀವನ ತುಂಬ ಬ್ಯೂಟಿಫುಲ್ ಇರೋ ಕೆಲಸ ಬಿಟ್ಟು ಇಲ್ಲಿ ಬಂದುಬಿಟ್ಟಿದ್ದಾನೆ, ಹಾಳು ಮಾಡ್ಕೊಂಡಿದ್ದಾನೆ.
ಹಾಳು ಮಾಡ್ಕೊಂಡ. ಹಾಂ, ಕರೆಕ್ಟ್.
ಆಮೇಲೆ ನಮ್ಮ ಊರು ತುಂಬನೂ ಅದು ಹಬ್ಬಿಬಿಟ್ಟಿದೆ.
ಓಕೆ.
ಸ್ವಾಮಿ ಮಗ ಕೆಲಸ ಬಿಟ್ಟು ನಾಟಕ ಮಾಡ್ತಾನೆ, ಕೆಲಸ ಬಿಟ್ಟು ನಾಟಕ ಮಾಡ್ತಾವನೆ, ಈ ಥರ ಎಲ್ಲ ಹಬ್ಬ ಬಿಟ್ಟಿದೆ.
ಹ್ಞೂ ಓಕೆ.
ಹಿಂಗಾಗಿ ಅವ್ರಿಗೆ ಬೇಜಾರಾಗಿತ್ತು.
ಹ್ಞೂ ಹ್ಞೂ
ಬೇಜಾರಾಗಿ ನನ್ನ ಜೊತೆ ಮಾತಾಡ್ಸೋದೇ ಬಿಟ್ಟಿದ್ರು. ಬಟ್ ನನಗೆ ಆ ಆ ಒಂದು ಮೂ ಮೂಮೆಂಟಲ್ಲಿ ಹೆಂಗಿತ್ತು ಅಂದರೆ, ಇಷ್ಟೇ ಇರೋದು, ಫೋಕಸ್ ಇರೋದು ಸಿನಿಮಾ ಒಂದೇ.
ಓಕೆ.
ಯಾವ ಎಮೋಷನು ನನ್ನ ಅಕ್ಕಪಕ್ಕದಲ್ಲಿ ಇಲ್ವೇ ಇಲ್ಲ ಸರ್. ನಿಜ ನಿಜವಾಗ್ಲೂ ಹೇಳ್ತೀನಿ, ಯಾವ ಎಮೋಷನು ಇಟ್ಕೊಂಡೇ ಇಲ್ಲ.
ಹಾಂ. ಓಕೆ.
ಬರೋರು ಬನ್ನಿ ಅಂತಿದ್ದೆ, ಹೋಗೋರಿಗೆ ಹೋಗು ಅಂತಿದ್ದೆ. ಯಾಕೆಂದರೆ ನಾನು ತೊಗೊಂಡಿರೋ ನಿರ್ಧಾರದಿಂದ ನನ್ನ ಬದುಕು ಬದಲಾಗಬೇಕು.
ಹಾಂ ಹಾಂ.
ಯಾಕೆಂದರೆ ನಾನು ಯಾವತ್ತೂ ನನಗೆ ನಾನೇ ಧೈರ್ಯ ಹೇಳ್ಕೊಳ್ಳೋದು.
ಹ್ಞೂ.
ಒಂದು ಯಾವುದೇ ಸರ್, ಯಾರಿಗಾಗಲಿ ಲೈಫಲ್ಲಿ, ನಿನ್ನ ಲೈಫಲ್ಲಿ ನೀನು ಹೀರೋ ಆಗಬೇಕು ಸರ್. ಅದು ತೊಗೊಂಡು ನಿನ್ನ ನಿರ್ಧಾರ ಕರೆಕ್ಟ್ ಆದರೆ ನಿನ್ನ ಜಡ್ಜ್ಮೆಂಟ್ ಕರೆಕ್ಟಾಗಿದೆ, ಇಲ್ವಾ ರಾಂಗು, ಮತ್ತೆ ಅದನ್ನು ತಿದ್ಕೊ ಮುಂದಕ್ಕೆ ಹೋಗು.
ಹೌದು. ಹ್ಞೂ ಹ್ಞೂ. ಕರೆಕ್ಟ್.
ಎಕ್ಸ್ಪೀರಿಯನ್ಸ್ ಅಷ್ಟೇ ಸರ್.
ಹ್ಞೂ
ತಪ್ಪಾಯ್ತು, ಎಕ್ಸ್ಪೀರಿಯನ್ಸ್ ಆಯಿತು, ಮುಂದಕ್ಕೆ ಹೋಗು. ಮಾಡಿರೋ ತಪ್ಪು ಪದೇ ಪದೇ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಎಷ್ಟೇ ಕಷ್ಟ ಅನುಭವಿಸ್ತೀನಿ, ಇಲ್ಲಿವರೆಗೂ ಅನುಭವಿಸ್ತಿದ್ದೀನಿ ಕಷ್ಟಗಳು.
ಹ್ಞೂ
ಅಭಿನಯ ತರಂಗ ಮುಗಿಸುವಷ್ಟರಲ್ಲಿ ಇಲ್ಲಿವರೆಗೂ ಊಟ, ತಿಂಡಿ, ಮಲ್ಗಕ್ಕೆ, ಬಟ್ ಯಾವುದ್ರಲ್ಲೂ ನನಗೆ ನೋವಾಗಿಲ್ಲ.
ಹ್ಞೂ ಹ್ಞೂ. ಹಾಂ.
ಅದನ್ನು ಖುಷಿಯಾಗಿ ರಿಸೀವ್ ಮಾಡಿದ್ದೀನಿ.
ಓಕೆ.
ಯಾಕಂದರೆ ನಿರ್ಧಾರ ನಂದು.
ಹಾಂ, ಕರೆಕ್ಟ್.
ಈಗ ಬೇರೆ ಯಾರೋ ಹೇಳಿ ನನಗೆ ಇಲ್ಲಿಗೆ ಬಂದಿದ್ದರೆ ನೋವಾಗೋದು, ಬೇಜಾರಾಗೋದು, ಅಳು ಬರೋದು.
ಹ್ಞೂ ಹ್ಞೂ.
ಬಟ್ ಇದು ನಾನು ತೊಗೊಂಡಿರೋ ನಿರ್ಧಾರದಿಂದಾಗಿ ನಾನು ನನಗೂ ಅಳೋ ನೆಸೆಸಿಟಿ ಇಲ್ಲ. ಬಟ್ ಫೀಲ್ ಆಗಿದೆ, ಇಲ್ಲ ಅಂತಲ್ಲ.
ಹೌದು.
ಅದನ್ನು ನಾನು ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ.
ಹ್ಞೂ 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 ಹ್ಞೂ.
ಯಾಕಂದರೆ ಪ್ರತಿ ಪರಿಶ್ರಮಕ್ಕೂ ಒಂದು ಉತ್ತರ ಇದೆ ಅನ್ನೋದು ಗೊತ್ತು ನನಗೆ. ಬಟ್ ತಾಳ್ಮೆ ಬೇಕು.
ಕರೆಕ್ಟ್. ಹ್ಞೂ ಹ್ಞೂ.
ಆ ತಾಳ್ಮೆಗೋಸ್ಕರ ವೆಯ್ಟ್ ಮಾಡಿದೆ, ಕಷ್ಟಪಟ್ಟೆ.
ಓಕೆ. ಹಾಂ ಹಾಂ.
ಕಂಪ್ಲೀಟು ಕೋರ್ಸ್ ಎಲ್ಲ ಮುಗೀತು.
ಹಾಂ.
ಅದೇ ಎಲ್ಲದೂ ಅನುಭವಿಸ್ಬಿಟ್ಟಿದ್ದೆ, ಕುತ್ತಿಗೆ ತನಕ ಅನುಭವಿಸ್ತಿದ್ದೀನಿ.
ಹ್ಞೂ.
ಯಾರೋ ಮೊನ್ನೆ ಹೇಳ್ತಿದ್ರು, ಕಷ್ಟಕ್ಕೂ ಒಂದು ದಿನ ಅದನ್ನ ನೋಡ್ಬಿಟ್ಟು ಅದಕ್ಕೆ ಕಷ್ಟ ಅನ್ಸುತ್ತಂತೆ, ಅದೇ ಬಿಟ್ಟೋಗುತ್ತಂತೆ.
ಓಕೆ. ಆ ಲೆವೆಲ್ಲಿ ರೀಚ್ ಆಗಿದ್ರಿ.
ಹಾಂ, ಹೌದು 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 ಸರ್.
ಓಪ್ಪ, ಗ್ರೇಟ್. ಹಾಂ ಹಾಂ.
ನಾನು ಬೆಳಿಗ್ಗೆ ಸ್ಪೆಷಲ್ ಕ್ಲಾಸಿಗೆ ಸ್ಟೂಡೆಂಟ್ಸ್ ಬರ್ತಿದ್ರು ಗೊತ್ತಾ, ಸೆಲೆಬ್ರಿಟಿ ಮಕ್ಕಳು ಅವರೆಲ್ಲ.
ಹ್ಞೂ ಹ್ಞೂ.
ಕ್ಲಾಸು ಎಂಟೂವರೆ ಮುಗಿ ಮುಗಿ ಮುಗಿದ್ಮೇಲೆ ಬನ್ನಿ ಏನಾದರೂ ತಿನ್ಕೊಂಡು ಬರೋಣ ಅಂತ ಅವ್ರು ಹೋಗಿ ನಾನು ತಿಂಡಿ ಕೊಡ್ಸೋರು ಅವರು.
ಓಕೆ.
ಆ ಒಂದು ತಿಂಡಿ ಬೆಳಿಗ್ಗೆ ಸ್ಟ್ರಾಂಗಾಗಿ ತಿಂದರೆ ನೆಕ್ಸ್ಟ್ ಈವ್ನಿಂಗ್ ಕಾಲೇಜಿಗೆ ನಮ್ಮ ಸ್ನೇಹಿತರು ಬರ್ತಿದ್ರಲ್ಲ, ಯಾರಾದರೂ ಏನಾದರೂ ಕೊಡಿಸೋರು.
ಹ್ಞೂ. ಓಕೆ.
ಹಂಗೆ ಕೋರ್ಸು ಕಂಪ್ಲೀಟ್ ಮಾಡಿದ್ದು.
ಇವತ್ತು ಅಲ್ಲಿಂದ ನಿಮಗೆ Arasayyana Prema Prasanga ದಲ್ಲಿ ಹೀರೋ ಆಗಿ ಅಭಿನಯಿಸುವವರೆಗೆ ಬಂದು ತಲುಪಿದ್ದೀರಾ. ಸೊ ಅವರೆಲ್ಲ ಇವತ್ತು ನೋಡಿದವರು ಏನಂತಾರೆ ಸರ್ ನಿಮ್ಮನ್ನು? ಯಾ ಟೀಚರ್ ಇರ್ಬೋದು, ಆಶ್ರಯ ಕೊಟ್ಟವರು, ಅಥವಾ ನೀವು ತಿಂಡಿ ಎಲ್ಲ ತಿನ್ನೋಕೆ ಹೋಗ್ತಿರುವಂಥ ಹುಡುಗರ ಹುಡುಗಿರು ಇರ್ಬೋದು.
ಹ್ಞೂ ಹ್ಞೂ
ಸೊ ಅವರೆಲ್ಲ ನಿಮ್ಗೆ ಈಗ ಸಿಗ್ತಾರಾ ಅಥವಾ ನಿಮ್ಮ ನಿಮ್ಮನ್ನೇನಾದ್ರು ಕಾಂಟ್ಯಾಕ್ಟ್ ಮಾಡ್ತಾರಾ? ಏನಂತಾರೆ ಅವ್ರು ನಿಮ್ಮ ಬಗ್ಗೆ?
ಇಲ್ಲ ಸರ್, ಅವ್ರ ಎಲ್ಲ ಸ್ನೇಹಿತರಿಗೂ ತುಂಬ ಪ್ರೌಡ್ ಫೀಲ್ ಇದೆ ನಮ್ಮ ಜೊತೆಗಿದ್ದವನು.
ಓಕೆ.
ಈಗ ನೋಡಿ, ನಮ್ಮ ಬ್ಯಾಚಲ್ಲಿ ಮೂವತ್ತು ಜನ ಇದ್ವಿ ಸ್ಟೂಡೆಂಟ್ಸು.
ಹಾಂ ಹಾಂ
ಅದ್ರಲ್ಲಿ ನಾನು ಒಬ್ಬನೇ ಮೇಯ್ನ್ ಸ್ಟ್ರೀಮಲ್ಲೇ ಇವಾಗ ಇರೋದು. ಅವರು ಸಿನಿಮಾದಲ್ಲಿ ಬೇರೆ ಬೇರೆ ವಲಯದಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾಂ.
ಇವತ್ತು Arasayyana Prema Prasanga ಡೈರೆಕ್ಟ್ರು ಕೂಡ ನನ್ನ ಬ್ಯಾಚ್ ಅಭಿನಯ ತರಂಗದವ್ರೆ.
ಬ್ಯಾಚ್ ಅವರೇ. ಹಾಂ ಹಾಂ ಹಾಂ.
ಅದೇ ಬ್ಯಾಚು, ಪ್ರೊಡ್ಯೂಸರು ಅದೇ ಬ್ಯಾಚು, ಮೂರು ಜನ ಅಲ್ಲೇ ಅವರೇ.
ಓಕೆ. ಹಾಂ ಹಾಂ. ಓಕೆ.
ಆ ಟೈಮಿಂದನೂ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಇದ್ವಿ.
ಹಾಂ.
ಬಟ್ ನನಗೆ ಸುಮಾರು ಜನ ಬೇರೆ ಬೇರೆ ಥರ ಮಾತಾಡಿದರು ಆ ಟೈಮ್ ಆಗಲಿ.
ಹ್ಞೂ ಹ್ಞೂ
ಅಂದರೆ ನಮ್ಮ ಬ್ಯಾಚು ಅಂತಲ್ಲ, ಹೊರಗಡೆ ಒಂದಿಷ್ಟು ಫ ರಿಲೇಟಿವ್ಸು, ಊರು ಜನ ಒಂದಿಷ್ಟು ಯಾವ ಮಟ್ಟಿಗೆ ನೆಗೆಟಿವ್ ಅಂದರೆ ನನ್ನ ಮೇಲೆ ಅಷ್ಟು ನೆಗೆಟಿವ್ ಮಾತಾಡಿದರು.
ಹ್ಞೂ ಹ್ಞೂ
ನಾನು ನನಗೆ ಯಾರಿಗೂ ನಾನು ಯಾವತ್ತೂ ಉತ್ತರನೇ ಕೊಡಲ್ಲ ಆ್ಯಕ್ಚುಲಿ, ಉತ್ತರನೇ ಕೊಡಲ್ಲ.
ಕೊಡೋದಿಲ್ಲ. ಹಾಂ ಹಾಂ ಏನು ಮಾತಾಡಿದ್ರು ಸರ್?
ನೀ ಬೈದ ಸರಿ ಸರ್ ತ್ಯಾ
ಏನು ನೀವು ಕೈಯಲ್ಲಿ ಆಗತ್ತಾ ಈ ಥರನಾ?
ಹಾಂ ಆ ಥರ ಆಗಿರ್ಬೋದು, ಹುಚ್ಚುಳ ಮಗ ಹಾಗೆ ಹೀಗೆ ಇರೋ ಜೀವನನ ಬಿಟ್ಟು ಏನೇನೋ ಮಾಡ್ಕೊಂಡು ಓಡಾಡ್ತಾನೆ, ಎಂತೆಂಥವ್ರ ಕೈಲಿ ಆಗಿಲ್ಲ ಇವ್ನು ಹೋಗಿ ಏನು ಮಾಡ್ತಾನೆ, ಅವ್ನ ಕಲರ್ ನೋಡು, ಅವ್ನ ಕೂದಲು ಬಿಟ್ಟಿರೋದು ನೋಡು, ಹಾಂ ಇವ್ನು ಎಂತೆಂಥವ್ರ ಕೈಲಿ ಸಕ್ಸಸ್ ಕಾಣಕ್ಕಿಲ್ಲ, ಇವ್ನು ಹೋಗಿ ಅಲ್ಲಿ ಏನು ಮಾಡ್ತಾನೆ, ಈ ಥರ ಎಲ್ಲ ಎಲ್ಲ ತಪ್ಪಾಗಿ ಮಾತಾಡಿದ್ರು.
ಹಾಂ ಹ್ಞೂ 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 ಈ ಈ ಕಾಲು ಎಳೆಯೋರಿಗೆ ನೀವು ಏನು ಅಂತೀರಾ ಸರ್?
ಏನು ಸರ್?
ಕಾಲು ಎಳೀತಾರಲ್ಲ ತುಂಬ, ಎಲ್ಲೂ ನಮ್ಮನ್ನು ಮುಂದೆ ಹೋಗೋದು ನೋಡೋದು ಸಹಿಸ್ಕೊಳ್ಳೋಕ್ಕಾಗಲ್ಲ, ಅಥವಾ ನಮ್ಮನ್ನು ಯಾವಾಗಲೂ ಎಳೆದು ಎಳೆದು ಹಿಂದಕ್ಕೆ ಹಾಕಬೇಕು ಅಂತ ಟ್ರೈ ಮಾಡ್ತಿರ್ತಾರೆ.
ಹ್ಞೂ
ನಾವೆಲ್ಲ ಕಾಲು ಎಳೆಯೋದು ಅಂತೀವಿ ಅದನ್ನ.
ಅದಕ್ಕೆ
ಅಂತ ಅಂಥವ್ರಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರ? ಒಂದು ಮಾತು ಹೇಳೋದಾದ್ರೆ.
ಸರ್, ಕಾಲು ಎಳೆಯೋನು ಯಾವತ್ತಿದ್ರೂ ಕಾಲು ಕೆಳಗೆ ಇರ್ತಾನೆ.
ಎಸ್,
ಯಾಕಂದ್ರೆ ನಮ್ಮ ಕಾಲು ಎಲ್ಲಿದೆ? ಕೆಳಗಡೆ ಇದೆ. ಕಾಲು ಎಳೆಯೋನು ಅಲ್ಲೇ ಇರ್ತಾನೆ, ಆಯಿತಾ?
ಹೌದು ಹೌದು, ಹಾಂ
ಬಟ್ ಅವ್ನು ನಮ್ಗೆ ಇನ್ನೊಂದೇನು ಗೊತ್ತಾ ಸರ್, ನಾವು ಕ್ರ್ಯಾಚಿಂದ ಬಂದಿರೋರು, ಅವ್ನ ಕಾಲು ಎಳೆದು ಬೀಳ್ಸಿದ್ರು ನಮ್ಗೆ ಎದ್ದು ನಿಲ್ಲೋದು ಗೊತ್ತಿದೆ.
ಹಾಂ ಹೌದು, ಕರೆಕ್ಟ್.
ಸೊ ಅದನ್ನ ಏನು ಗೊತ್ತಾ, ಅವನು ನನ್ ನನಗೆ ಗುರಿ ಅಲ್ಲಿದೆ ಅಂತೇಳಿ ನಾನು ದಾರಿ ನೋಡ್ಕೊಂಡು ಹೋಗ್ತಿರ್ತೀನಿ.
ಹ್ಞೂ ಹ್ಞೂ
ಕಾಲು ಎಳೆಯೋನ್ಗೆ ಗುರಿ ಗೊತ್ತಿಲ್ಲ, ಅವ್ನ ಕಾಲು ಎಳೆಯೋದು ಒಂದೇ ಕೆಲಸ.
ಕರೆಕ್ಟ್.
ಏ ಅವ್ನು ಹೋಗ್ತಾಯಿದ್ದಾನೆ ಅವ್ನು ಹಿಡಿ, ಇವ್ನು ಹೋಗ್ತಾಯಿದ್ದಾನೆ ಇವ್ನು ಹಿಡಿ, ಇವ್ನು ಹೋಗ್ತಾನೆ ಇವ್ನು ಹಿಡಿ. ಅವ್ನು ಎಳೆದು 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 ಅವನು ಅಲ್ಲೇ ಇದ್ದಾನೆ.
ಹ್ಞೂ
ಯಾಕಂದ್ರೆ ಅವ್ನು ಬೇರೆ ಅವನ ಕೆರಿಯರ್ ಬಗ್ಗೆ ಕಾನ್ಸಂಟ್ರೇಟೇ ಮಾಡಿಲ್ಲ. ಅವ್ನು ಯಾವತ್ತೂ ಕಾನ್ಸಂಟ್ರೇಟ್ ಮಾಡಿದ್ರು ಬೇರೆಯವ್ರ ಜೀವನದ ಬಗ್ಗೆ.
ಕರೆಕ್ಟ್. ಹ್ಞೂ ಹ್ಞೂ
ಅವನ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅವನು ಮೇಲೋಗಿರೋನಲ್ಲ.
ಹೌದು, ಕರೆಕ್ಟ್.
ಸೊ ಏನು ಮಾಡೋಕ್ಕಾಗಲ್ಲ ಸರ್.
ಹೌದು. ಹ್ಞೂ ಹ್ಞೂ
ಏನು ಗೊತ್ತಾ, ಐದು ಬೆರಳು ಸಮ ಇಲ್ಲ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಎಲ್ಲ ವ್ಯಕ್ತಿತ್ವ ಒಂದೇ ರೀತಿ ಇರಲ್ಲ. ಒಳ್ಳೆಯವರು ತುಂಬ ಜನ ಇದ್ದಾರೆ. ಈಗ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂದರೆ ಎಷ್ಟೋ ಜನ ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ ಅಲ್ವಾ ಬಂದಿದ್ದು.
ಹೌದು ಹೌದು,
ನಾನು ಹೇಳ್ತಾ ಇರೋದು ಎಲ್ರಿಗೂ ಒಳ್ಳೇದು ಬಯಸಿ ನಿನಗೂ ಒಳ್ಳೇದಾಗುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಮನ್ಸನ್ನ ಸ್ವಚ್ಛ ಇಟ್ಕೊಳ್ಳಿ ಅಷ್ಟೇ.
ಹೌದು,
ನೀವು ಒಳ್ಳೇದು ಬಯಸಿದ್ರೆ ನಿನಗೆ ಒಳ್ಳೇದು ಬರುತ್ತೆ.
ಎಸ್,
ಈಗ ನ್ಯೂಟನ್ ಥಿಯರಿ ಅಂತಾರೆ, ನೀನು ಏನು ಎಸಿತೀಯ ಅದು ವಾಪಸ್ ಬರುತ್ತೆ.
ವಾಪಸ್ ಬರುತ್ತೆ. ಹ್ಞೂ ಕರೆಕ್ಟ್.
ನೀ ಪ್ರೀತಿ ಎಸೆದ್ರೆ ಪ್ರೀತಿ ಬರುತ್ತೆ, ಕೋಪ ಎಸೆದ್ರೆ ಕೋಪ ಬರುತ್ತೆ, ದ್ವೇಷ ಎಸೆದ್ರೆ ದ್ವೇಷ ಬರುತ್ತೆ.
ಹ್ಞೂ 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 ಹೌದು ಸರ್.
ಎಲ್ಲ ನಿನ್ನ ಕೈಲಿದೆ.
ಈಗ ಅಲ್ಲಿ ನಿಮ್ಮ ಕೋರ್ಸ್ ಎಲ್ಲ ಮುಗಿಯುತ್ತೆ, ನೀವು ಹೇಳಿದ್ರಿ. ಅದಾದ ನಂತರ ಮತ್ತೆ ಸಿನಿಮಾ ಒಲವು ಅದು ನಿಮಗೆ ಹುಚ್ಚು ಥರ ಕಾಡುತ್ತೆ.
ಓಕೆ,
ಸೊ ಹೆಂಗೆ ಈಗ ಒಂದು ಸಿನಿಮಾ, ಫಸ್ಟ್ ಸಿನಿಮಾ ಅಂತ ಒಂದು ಅವಕಾಶ ಸಿಗಬೇಕಾಗತ್ತೆ.
ಹಾಂ,
ಸೊ ಅದು ಮುಂಚೆ ಎಲ್ಲ ಆಗಿದ್ರೆ ಈ ಗಾಂಧಿನಗರ ಅಂತ ಬಂದಾಗ ಹೆಂಗಂದರೆ ಫೋಟೋ ಹಿಡ್ಕೊಂಡು ಓಡಾಡೋದು, ಫೋಟೋ ಶೂಟ್ ಮಾಡೋದು, ಇಲ್ಲ ಏನೇನೋ ಮಾಡಬೇಕಿತ್ತು.
ಹೌದು,
ಈಗ ಆದರೆ ಸ್ವಲ್ಪ ಅವ್ರಿಗೊಂಚೂರು ಹೇಳೋಣ, ಇವ್ರಿಗೊಂಚೂರು ಹೇಳಿ ಅಂತ ಫೋನ್ ಮಾಡಿಸೋದು, ಇದೆಲ್ಲ ನಡೆಯುತ್ತೆ.
ಹಾಂ, ಎಸ್ ಎಸ್.
ನೀವು ಯಾವ ರೂಟ್ ತಗೊಂಡ್ರಿ ಈಗ?
ನನ್ನ ಅದೃಷ್ಟಕ್ಕೆ ಏನಾಯಿತು, ನಮ್ಮದು ಕೊನೆಯದು ಒಂದು ನಾಟಕ ಮಾಡ್ತಾಯಿದ್ವಿ ಅಭಿನಯ ತರಂಗದಲ್ಲಿ.
ಹ್ಞೂ
ಆ ನಾಟಕ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ.
ಓಕೆ,
ಅದು ಎಮ್ ಡಿ ಪಲ್ಲವಿ ಮೇಡಮ್ ಇದ್ದಾರಲ್ಲ, ಅವರು ನಮ್ಮ ಗೌರಿ ದತ್ತು ಅವರ ಮಗಳು, ಎಮ್ ಡಿ ಪಲ್ಲವಿ ಸಿಂಗರ್ ಗೊತ್ತಲ್ಲ, ಅವ್ರು ನನಗೊಂದು ನಾಟಕ ಡೈರೆಕ್ಟ್ ಮಾಡ್ತಾಯಿದ್ರು.
ಹಾಂ, ಗೊತ್ತು ಗೊತ್ತು, ಹಾಂ, ಓಕೆ,
ಅದು ನಾಟಕದ ಹೆಸರು ಚಂದ ಇದೆ ಹೇಳ್ತೀನಿ.
ಹಾಂ.
ಅವರು ಒಂದು ನಾಟಕ ಡೈರೆಕ್ಷನ್ ಮಾಡ್ತಾಯಿದ್ರು ನಮಗೆಲ್ಲ.
ಹಾಂ. ಹ್ಞೂ.
ಆ ಟೈಮಲ್ಲಿ ಒಂದು ಸಿನಿಮಾ ತಂಡ ನಮ್ಮ ಸ್ಕೂಲ್ ನೋಡೋಕ್ಕೆ ಅಂತ ಬರ್ತಾರೆ.
ಹ್ಞೂ.
ಅವರು ಹೊಸ ಸಿನಿಮಾ ಸ್ಟಾರ್ಟ್ ಮಾಡ್ತಾಯಿದ್ರು. ಈ ಇನ್ಸ್ಟಿಟ್ಯೂಟಲ್ಲಿ ಯಾರಾದರೂ ನಟರು ಸಿಗ್ತಾರಾ ಅನ್ನೋ ಒಂದು ಇದಕ್ಕೋಸ್ಕರ ನಮ್ಮ ಸಂಸ್ಥೆಗೆ ಬರ್ತಾರೆ, ನಮ್ಮ ಶಾಲೆಗೆ ಬರ್ತಾರೆ. ಬಂದು ನಾವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ.
ಹ್ಞೂ. ಹ್ಞೂ.
ಅವ್ರು ಸುಮ್ಮನೆ ನನ್ಗೆ ಗೊತ್ತಿಲ್ಲ ಡೈರೆಕ್ಟರ್ ಯಾರು ಅಂತ, ಸುಮ್ಮನೆ ಯಾರೋ ಬಂದು ನೋಡ್ತಿದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೆ. ಎಲ್ಲ ಪ್ರಾಕ್ಟೀಸ್ ಎಲ್ಲ ಮುಗೀತು. ಅವರೆಲ್ಲ ಬಂದು ನಿಮ್ಮ ನಂಬರ್ ಕೊಡಿ ಅಂತಂದರು.
ಓಕೆ.
ಸರಿ ಆಯಿತು ಸರ್ ಅಂತ ನಂಬರ್ ಕೊಟ್ಟೆ. ನಂಬರ್ ಕೊಟ್ಟಾದಮೇಲೆ ನಾನು ನಿಮ್ಗೆ ತಿಳಿಸ್ತೀನಿ, ಫೋನ್ ಮಾಡ್ತೀನಿ, ಹಂಗೆ ಹಿಂಗೆ ಅಂದರು. ಆವಾಗ ನನ್ನ ಕೂದಲು ಇದಕ್ಕಿಂತಲೂ ಒಂದು ಚೂರು ಕಡಿಮೆ ಇತ್ತು.
ಓಕೆ.
ಯಾವುದು ಸ್ವಲ್ಪ ಕೂದಲು ಹಂಗೆ ಬಿಟ್ಟಿರಿ, ಕಟ್ ಮಾಡ್ಸೋಕ್ಕೇನು ಹೋಗಬೇಡಿ ಅಂತಂದರು.
ಹಾಂ, ಹಾಂ.
ಸರಿ ಸರ್ ಆಯಿತು ಅಂತಂದೆ.
ಹಾಂ.
ಅದು ಆದಮೇಲೆ ಸ್ವಲ್ಪ ದಿನ ಬಿಟ್ಟು ನನ್ನ ಕಾಲ್ ಬರುತ್ತೆ, ನಮ್ಮದು ಸಿನಿಮಾ ಸ್ಟಾರ್ಟ್ ಆಗಿದೆ, ಬಿ ಬಿ ಫೈವ್ ಅಂತ ನಮ್ಮ ಚಿತ್ರದ ಹೆಸರು, ಒಂದು ಪಾತ್ರ ಇದೆ, ನೀವು ಪ್ಲೇ ಮಾಡಿ ಅಂತಂದರು.
ಹ್ಞೂ. ಹ್ಞೂ. ಹಾಂ, ಹಾಂ.
ಖಂಡಿತ ಸರ್ ನಾನು ಮಾಡ್ತೀನಿ.
ಓಕೆ.
ಆ ಸಿನಿಮಾದ ಹೀರೋ ಬಂದು ಪೂರ್ಣಚಂದ್ರ ಅಂತ, ಇವಾಗ ಡಾಲಿ ಸರ್ ಜೊತೆ ಅವ್ರ ಫ್ರೆಂಡ್ ಆಗಿರ್ತಾರಲ್ಲ ಪೂರ್ಣ ಅವರು, ಅವರೇ ಹೀರೋ.
ಹಾಂ. ಎಸ್, ಎಸ್, ಎಸ್. ಹಾಂ. ಓಕೆ.
ರಾಧಿಕಾ ಚೇತನ್ ಅವರು ಹೀರೋಯಿನ್ನು.
ಹಾಂ.
ನನ್ನ ಮೊದಲನೇ cinema B B five.
B B five.
ಅದು ಒಂದು ಏಳು ಅಥವಾ ಹತ್ತು ದಿನಗಳ ಕಾಲ ಆ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ.
ಹಾಂ. ಓಕೆ.
ನನ್ನ ಮೊದಲನೇ ಪೇಮೆಂಟು ನಾನು ಕೇಳು ಇರಲ್ಲ, ಅವರು ಒಂದು ಅಮೌಂಟ್ ಕೊಡ್ತಾರೆ, ಒಳ್ಳೆಯ ಅಮೌಂಟು.
ಹಾಂ. ಓಕೆ.
ಆ ಡೈರೆಕ್ಟ್ರ್ ಬಂದು ಜನಾರ್ದನ್ ಅವರು, ಮತ್ತು ಅವರೇ ಒನ್ ಆಫ್ the producer ಕೂಡ, ಇನ್ನೊಬ್ಬ ಅವ್ರ ಸ್ನೇಹಿತರು ಸೇರಿ ಸಿನಿಮಾ ಮಾಡಿದರು.
ಹಾಂ. ಓಕೆ.
ಒಂದು ಚಿಕ್ಕ ಪಾತ್ರ ಆದರೂ ಇಂಟೆನ್ಸ್ ಇರೋ ಒಂದು ಪಾತ್ರ, ನೆಗೆಟಿವ್ ಶೇಡಲ್ಲಿ ನಾನು ಮೊದಲನೇ ಸಾರಿ ಮಾಡಿದ್ದು
ಹ್ಞೂ.
ಬಿ ಬಿ ಫೈವ್. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಓಕೆ. ಜರ್ನಿ ಸ್ಟಾರ್ಟ್ ಆಗುತ್ತೆ. ಹಾಂ.
ಆ ಸಿನಿಮಾ ಮುಗಿಸ್ತಾ ಮುಗಿಸ್ತಾ ಬೇರೆಕ್ಕೆ ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ.
ಆವಾಗ ನನಗೆ ಸಿಗೋ ಮತ್ತೊಂದು ಸಿನಿಮಾ ಇದು ಒಂದು ರಿಯಾಲಿಟಿ ಶೋ ಸಿಗುತ್ತೆ, ಮಜಾ ಭಾರತ ಅನ್ನೊಂದು ರಿಯಾಲಿಟಿ ಶೋ ಸಿಗುತ್ತೆ.
ಮಜಾ ಭಾರತ. ಎಸ್, ಎಸ್, ಎಸ್. ಹಾಂ, ಹಾಂ, ಹಾಂ.
ಇದ್ರ ಇನ್ ಬಿಟ್ವನ್ನೆಲ್ಲ ಇನ್ನೊಂದು ಚಿಕ್ಕ ಕತೆ ಇತ್ತು. ನನ್ನ ತರಂಗ ಕೋರ್ಸ್ ಮುಗೀತು, ಸಿನಿಮಾ ಮುಗೀತು, ನೆಕ್ಸ್ಟ್ ಆಚೆ ಬರಲೇಬೇಕಲ್ಲ, ಆಚೆ ಬರಬೇಕು.
ಹ್ಞೂ. ಹ್ಞೂ. ಹೌದು.
ಆಚೆ ಬಂದಾಗಲೂ ನನಗಿನ್ನೂ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರಲಿಲ್ಲ.
ಹಾಂ.
ನನಗೆ ನನ್ನ ಬ್ಯಾಚಲ್ಲಿ ಇವತ್ತು ಏನು Arasayyana Prema Prasanga ಪ್ರೊಡ್ಯೂಸರ್ ಇದ್ದಾರೆ ರಾಜೇಶ್ ಅವರು ಅಂತ, ಅವ್ರಿಗೆ ನಾನು ಕಾಲ್ ಮಾಡಿದೆ.
ಹ್ಞೂ. ಹ್ಞೂ.
ಕಾಲ್ ಮಾಡಿ, ಅಣ್ಣ ಹಿಂಗಾಗಿದೆ, ನನ್ನ ಹತ್ರ ಈಗ ಸದ್ಯಕ್ಕಂತೂ ರೂಮ್ ಎಲ್ಲ ಇರೋಕ್ಕೆ ಭಾಳ ಕಷ್ಟ ಆಗ್ತಾಯಿದೆ, ನಿಮ್ಮ ಕೈಲಿ ಏನಾದರೂ ಸಪೋರ್ಟ್ ಮಾಡೋಕ್ಕಾಗುತ್ತಾ ಅಂತ ಕೇಳಿದೆ.
ಹ್ಞೂ. ಹ್ಞೂ, ಹ್ಞೂ.
ಬಾ ನಮ್ಮನೆ ನಮ್ಮ ಮನೆ ಹತ್ರ ಬಾ, ನಮ್ಮ ಏರಿಯಾಗೆ ಬಾ ಅಂತೇಳಿ ಅವ್ರ ಮನೆಗೆ ಕರೆಸ್ತಾರೆ.
ಹಾಂ.
ಕರೆಸಿ ಒಂದೇ ಮಾತು ಹೇಳೋದು, ಇದು ನನ್ನ ಬಿಲ್ಡಿಂಗು, ಮೇಲ್ಗಡೆ ರೂಮ್ ಐತೆ, ನೀನು ಸಕ್ಸಸ್ ಆಗೋವರೆಗೂ, ನೀನು ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನೀನು ಇರು ಅಂತೇಳಿ ನನಗೆ ಮನೆ ಕೊಡ್ತಾರೆ.
ಹಾಂ. ಹಾಂ. ವಾ ವಾ ನಿಜವಾಗ್ಲೂ.
ನನ್ನ ಬದುಕಲ್ಲಿ ನಾನು ಇವತ್ತಿನ ಕ್ಷಣದಲ್ಲಿ ಎಲ್ಲಾದರೂ ಒಂಚೂರು ಹೆಸರು ಮಾಡ್ತಾ ಇದ್ದೀನಿ ಅಂದರೆ ಪ್ರತಿ ಒಂದಕ್ಕೂ ಸಪೋರ್ಟ್ ಮಾಡಿದ್ದು ರಾಜೇಶ್ ಅವರೇ.
ಹಾಂ. ಓಕೆ. ಹಾಂ ಹಾಂ.
ಆ ಪ್ರತಿ ಹಂತದಲ್ಲೂ ಕೂಡ ನಾನು ಅವ್ರ ಮನೆಯಲ್ಲಿ ಹೋಗಿ ಸ್ಟೇ ಮಾಡ್ತೀನಿ.
ಹ್ಞೂ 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 ಹ್ಞೂ
ಸ್ಟೇ ಮಾಡಿ ಅಲ್ಲಿಂದ ಆಡಿಷನ್ಗಳು ಕೊಡ್ತಾ ಹೋಗ್ತೀನಿ.
ಹ್ಞೂ
ಆವಾಗ ಸಿಕ್ಕಿದ್ದೆ ಮಜಾ ಭಾರತ ಅಂತ ಒಂದು ರಿಯಾಲಿಟಿ ಶೋ ಸಿಗುತ್ತೆ.
ಹ್ಞೂ
ಅಲ್ಲಿಗೆ ಖುಷಿಯಿಂದ ಅಣ್ಣನಿಗೆ ಹೇಳ್ತೀನಿ, ಅಣ್ಣ ಹಿಂಗಾಯ್ತು ಅಂತ.
ಹ್ಞೂ
ಸರಿ ಆಯಿತು ಅಂತ ಅವ್ರದ್ದೇ ಒಂದು ಅಪಾರ್ಟ್ಮೆಂಟ್ ಕೊಟ್ಟರು. ಅಲ್ಲೋಗಿ ನಾನು, ಜಗಪ್ಪ, ಸುಷ್ಮಿತಾ, ಚಿಲ್ಲರ್ ಮಂಜು ಇವರೆಲ್ಲ ನಾವು ಫ್ರೆಂಡ್ಸು. ನಾವು ಒಟ್ಟಿಗೆ ಜರ್ನಿ ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಚುಲಿ ಮಜಾ ಭಾರತ ಅನ್ನೋ ಒಂದು ರಿಯಾಲಿಟಿ ಶೋ ಇಂದ.
ಓಕೆ ಓಕೆ ಓಕೆ. ಹಾಂ.
ಅಲ್ಲಿ ನಾನು ಹೋದಾಗ ಫಸ್ಟು ನನ್ನ ಎರಡು ಮೂರು ಎಪಿಸೋಡು ಚೆನ್ನಾಗಾಯಿತು.
ಹ್ಞೂ.
ಹೋಗ್ತಾ ಹೋಗ್ತಾ ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಡೌನ್ ಆಗ್ತಾ ಬಂತು.
ಓಕೆ.
ನನಗೆ ಸ್ಟೇಜ್ ಕನೆಕ್ಟ್ ಆಗ್ತಾ ಇಲ್ಲ, ನನಗೆ ಯಾಕೋ ಶೋ ನನಗೆ ಕನೆಕ್ಟ್ ಆಗಲಿಲ್ಲ.
ಹ್ಞೂ ಹ್ಞೂ
ಅಯ್ಯೋ ಏನು ಹಿಂಗಾಗೋಯ್ತಲ್ಲ, ಎಲ್ಲರದ್ದು ಕ್ಯಾರೆಕ್ಟರ್ ಗೆಲ್ತಾ ಇದೆ, ನಂದು ನಿಂತ್ಕೊಳ್ ಗೆಲ್ತಾನೇ ಇಲ್ಲ, ಏನೋ ಒಂದು ಮಿಸ್ ಹೊಡೀತಾ ಇದೆ.
ಹ್ಞೂ ಹ್ಞೂ
ನಾನು ಒಂದು ಹತ್ತು ಎಪಿಸೋಡ್ ಮಾಡಿ ನಾನು ಆಚೆ ಬಂದೆ.
ಹ್ಞೂ
ನಾನು ಆಚೆ ಬಂದೆ, ಸರ್ ನನಗೆ ಆಗಲ್ಲ ಸರ್, ನಾನು ಹೋಗ್ತೀನಿ ಅಂತ.
ಹ್ಞೂ
ನಾನು ಬಂದು ಒಂದು ಸ್ವಲ್ಪ ದಿನಗಳ ಕಾಲ ಸುಮ್ಮನಾದೆ. ಏನು ಗುರು ಶೋ ಬಿಟ್ಟು ಬಂದೆ, ಈ ಸಿನಿಮಾ ನಂಬ್ಕೊಂಡೇ ಬಂದಿದ್ನಲ್ಲ ಅಂತ.
ಕೆಲಸ ಇಲ್ಲ. ಹಾಂ ಹಾಂ ಹಾಂ.
ಕೆಲಸ ಇರಲಿಲ್ಲ, ಬಟ್ ಕಾನ್ಫಿಡೆನ್ಸ್ ಅಂತೂ ಕಳ್ಕೊಂಡಿರಲಿಲ್ಲ.
ಓಕೆ.
ಮತ್ತೆ ಸಿನಿಮಾ ಆಡಿಷನ್ ಕೊಡೋಕ್ಕೆ ಟ್ರೈ ಮಾಡಿದೆ. ಸಿನಿಮಾ ನನಗೆ ಕೈ ಹಿಡಿಯುತ್ತೆ, ನಾನು ಬಂದಿದ್ದು ಸಿನಿಮಾಗೋಸ್ಕರ.
ನಂಬಿಕೆ ಇತ್ತು.
ಸಿನಿಮಾ ನಂಬಿಕೆ.
ಹ್ಞೂ ಹ್ಞೂ.
ನಾನು ಯಾವತ್ತೂ ಕುಗ್ಗಿದಾಗ ನನಗೆ ನಾನೇ ಧೈರ್ಯ ಹೇಳ್ಕೊಳ್ಳೋದು.
ಹಾಂ. ಓಕೆ.
ನಾನು ನಾನು ಯಾರ ಹತ್ರನೂ ಹೋಗೋದೇ ಇಲ್ಲ, ನನಗೆ ನಾನೇ ಧೈರ್ಯ ಹೇಳ್ಕೊಳ್ತಿದ್ದೆ, ಸಿನಿಮಾ ಟ್ರೈ ಮಾಡೋಣ ಮತ್ತೆ ಅಂತ.
ಹ್ಞೂ. ಹಾಂ.
ಮತ್ತೆ ಆಡಿಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಯಾವುದೇ ಸಿನಿಮಾ ಇದ್ದರೂ ನಾನು ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಹೋಗಿ ನಾನು ಆಡಿಷನ್ ಕೊಡಬೇಕು.
ಹ್ಞೂ. ಓಕೆ.
ಯಾಕೆಂದರೆ ಒಂದು ಹೊಸ ಪಾತ್ರ ಪ್ಲೇ ಮಾಡ್ತೀನಿ, ಇಲ್ಲ ಒಂದು ಹೊಸ ತಂಡ ನನಗೆ ಪರಿಚಯ ಆಗುತ್ತೆ.
ಕರೆಕ್ಟ್.
ಸೊ ಕೂದಲು ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಈ ಗ್ಯಾಪಲ್ಲಿ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ, ಚಿಕ್ಕ ಚಿಕ್ಕ ಪಾತ್ರ. ಸಾರ್ವಜನಿಕರಿಗೆ ಸುವರ್ಣ ಅವಕಾಶ, ರಾಜರಥ, ಆಮೇಲೆ ಚಿತ್ರಕಥಾ, ಈ ಥರ ಪಾತ್ರಗಳನ್ನ ಸಣ್ಣ ಪುಟ್ಟ ನನ್ನ ಬದುಕಲ್ಲಿ ಒಂದಿಷ್ಟು ಊಟ ತಿಂಡಿಗೆ ಆಗೋ ಥರದ್ದು ಹಿಂಗೆ ಅವಕಾಶಗಳು ಸಿಕ್ಕಿತ್ತು.
ಹ್ಞೂ ಹ್ಞೂ
ಈ ಪ್ರಯತ್ನ ಬಿಟ್ಟಿರಲಿಲ್ಲ, ಹಂಗೆ ಮತ್ತೆ ಆಡಿಷನ್ ಕೊಟ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ.
ಒಂದು ದಿನ ಒಂದು ಫೋನ್ ಬರುತ್ತೆ, ಮಚ್ಚ ಎಲ್ಲಿದೆಯಾ ಅಂತ.
ಓಕೆ.
ಇಲ್ಲಿ ರಾಜಾಜಿನಗರ ಇದ್ದೀನಿ ಅಂತ. ಒಂದು ಹತ್ತು ಫೋಟೋ ಕಳಿಸು ಅಂತಾನೆ.
ಹಾಂ ಹಾಂ
ಒಂದು ಹತ್ತು ಫೋಟೋ ಕಳಿಸ್ತೀನಿ. ಅಲ್ಲಿಂದ ಕಾಲ್ ಬರುತ್ತೆ, ಬಾ ಇಲ್ಲಿ ಅಂತ.
ಹಾಂ.
ಅದೇ ಸಿನಿಮಾ ಫ್ರೆಂಚ್ ಬಿರಿಯಾನಿ ಆಡಿಷನ್ ಕರೀತಾರೆ ಸರ್.
ಸರಿ ಸರಿ. ಎರಡು ಸಾವಿರದ ಹದಿನಾರು.
ಎಸ್, ಹದಿನಾರಲ್ಲ, ಹದಿನ ಹದಿನೆಂಟು ಹದಿನೆಂಟರಲ್ಲಿ ಫ್ರೆಂಚ್ ಬಿರಿಯಾನಿ.
ಎಸ್ ಎಸ್. ಹದಿನೆಂಟು. ಹಾಂ.
ಈ ಒಂದು ಎರಡು ವರ್ಷ ಎರಡೂವರೆ ವರ್ಷ ಮಜಾ ಭಾರತ ಬೇರೆ ಬೇರೆ ಸಿನಿಮಾಗಳಿಗೆ ಹೋಗಿರುತ್ತೆ.
ಹ್ಞೂ
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಮಿಡ್ಲಲ್ಲಿ ಫ್ರೆಂಚ್ ಬಿರಿಯಾನಿ ಆಡಿಷನ್ ಕರೀತಾರೆ.
ಫ್ರೆಂಚ್ ಬಿರಿಯಾನಿ ಹಾಂ ಹಾಂ ಓಕೆ.
ನಾನು ಹೋಗ್ತೀನಿ, ಆಡಿಷನ್ ಕೊಡ್ತೀನಿ. ಆಡಿಷನ್ನು ತುಂಬ ಭಾಳ ಇಷ್ಟ ಆಗುತ್ತೆ.
ಈಗ ಒಂದು ವಿಚಾರ ಹೇಳೋಣ ಅಂದರೆ, ಈಗ ಒಂದು ಸಿನಿಮಾ ಅಂತ ಮಾಡಿದಾಗ ಒಂದು ಆಡಿಷನ್ ಕರೀತಾರೆ ಅಂತ ನೀವು ಹೇಳಿದ್ರಿ.
ಹ್ಞೂ ಹ್ಞೂ
ಈ ಸುಮಾರು ಜನರಿಗೆ ಒಂದು ಕನ್ಫ್ಯೂಷನ್ ಇದೆ ಸರ್, ಈ ಸಿನಿಮಾ ಆಡಿಷನಿಗೆ ಹೋದಾಗ ಹೆಂಗೆ ಮಾಡೋದು, ಏನು ಅವರೇ ಕಾನ್ಸೆಪ್ಟ್ ಕೊಡ್ತಾರಾ, ಅವರೇ ಸ್ಕ್ರಿಪ್ಟ್ ಕೊಡ್ತಾರಾ, ಅಥವಾ ನಮಗೆ ಅನ್ಸಿದ್ದು ನಾವು ಮಾಡಬೇಕಾ, ಹೆಂಗೆ ಹೆಂಗಿರುತ್ತೆ ಒಂದು ಸಿನಿಮಾ ಆಡಿಷನ್?
ಹ್ಞೂ ಸರ್, ಒಂದೊಂದು ಸಿನಿಮಾ ತಂಡದ್ದು ಒಂದೊಂದು ವೆರೈಟಿ ಇರುತ್ತೆ. ನಾ ಹೇಳ್ತಿದ್ದೀನಿ, ಪಕ್ಕಾ ಕ್ಲಾರಿಟಿ ಇರೋ ಟೀಮ್ಗಳು ಏನು ಮಾಡ್ತಾರೆ ಗೊತ್ತಾ?
ಓಕೆ. ಹಾಂ ಹ್ಞೂ
ಸ್ಕ್ರಿಪ್ಟ್ ಕೊಡ್ತಾರೆ, ನನಗೆ ಈ ಥರ ಇರುತ್ತೆ ಪಾತ್ರ, ಎಕ್ಸ್ಪ್ಲೈನ್ ಮಾಡ್ತಾರೆ, ಇದನ್ನು ನೀವು ಹೆಂಗೆ ಮಾಡ್ತೀರಾ ಮಾಡಿ ಅಂತ ಬಿಡ್ತಾರೆ. ಇವ್ರು ಸ್ಕ್ರಿಪ್ಟ್ ಕೊಟ್ಟು ಕ್ಯಾರೆಕ್ಟ್ರ್ ಹೇಳಿ ಎಕ್ಸ್ಪ್ಲೈನ್ ಮಾಡಿ ಆಡಿಷನ್ ಮಾಡಿ ಅಂತ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ತಂಡಗಳ ಹೆಂಗಿರುತ್ತೆ, ನಿಮಗೇನು ಬರುತ್ತೆ ನೀವು ಮಾಡಿ ತೋರಿಸಿ, ಫಸ್ಟ್ ನೀವು ಮಾಡಿ ತೋರಿಸಿ, ನಿಮಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಅದನ್ನು ಮಾಡಿ ತೋರಿಸಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ
ಅವರು ನೋಡ್ತಾರೆ, ಅಬ್ಸರ್ವ್ ಮಾಡ್ತಾರೆ, ಅವ್ನು ಚೆನ್ನಾಗಿ ಮಾಡಿದ್ರೆ ಸರಿ ನಾನು ಇನ್ನೊಂದು ಥರ ಹೇಳ್ತೀನಿ ಅದನ್ನು ಮಾಡಿ ಅಂತಾರೆ.
ಓಕೆ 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 ಹಾಂ
ಅವ್ರು ಸ್ಕ್ರಿಪ್ಟ್ ಕೊಡಲ್ಲ, ನಾನು ಇನ್ನೊಂದು ಥರ ಹೇಳ್ತೀನಿ ಅದನ್ನು ಮಾಡಿ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ.
ಸೊ ಅದನ್ನು ನೋಡ್ತಾರೆ. ಇದು ಎರಡು ಮೂರು ಫೈನಲ್ ಆದಮೇಲೆ ನೆಕ್ಸ್ಟು ಸಪ್ರೇಟಾಗಿ ಕರೆದು ಸ್ಕ್ರಿಪ್ಟ್ ಕೊಡ್ತಾರೆ.
ಎಸ್ ಹಾಂ ಹಾಂ
ಆವಾಗ ಒರಿಜಿನಲ್ ಆಗಿ ಆಡಿಷನ್ ಅವ್ರು ತಗೊಳ್ತಾರೆ.
ಓಕೆ.
ಈ ಒಂದು ಎರಡು ಮೂರು ವೆರೈಟಿಲಿ ಆಡಿಷನ್ ನಡೆಯುತ್ತೆ.
ಹ್ಞೂ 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 ಓಕೆ
ನಾನು ಹತ್ತತ್ರ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಆಡಿಷನ್ ಕೊಟ್ಟಿದ್ದೀನಿ.
ಓಕೆ ಹಾಂ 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 ಅದಾದಮೇಲೆ ನಿಮಗೆ ಫ್ರೆಂಚ್ ಬಿರಿಯಾನಿಯಲ್ಲಿ ಪಾಸ್ ಆಗುತ್ತೆ.
ಹ್ಞೂ ಎಸ್.
ಒಳ್ಳೆ ಕ್ಯಾರೆಕ್ಟ್ರು ಮಜಲ್ ಮಣಿ ಅಂತ ಹೇಳಿ ಒಂದು ಕ್ಯಾರೆಕ್ಟ್ರನ್ನ ಇದು ಮಾಡ್ತೀರಾ.
ಹ್ಞೂ
ಎಷ್ಟು ದಿನ ಶೂಟಿಂಗ್ ಆಗುತ್ತೆ ಅದು?
ನನ್ನ portion total twenty four twenty five days ನನ್ನ ಪೋರ್ಷನ್ ಆಗುತ್ತೆ.
ಏನೋ ಪ್ರಿಪ್ರೇಷನ್ನು ಆ ಥರ ಏನಾದರೂ ಆಗಿದ್ರಾ?
ಇಲ್ಲ ಸರ್, ನಾನು ಇವತ್ತು ಸೆಲೆಕ್ಟ್ ಆಗಿದ್ದೀನಿ, ನಾನು ನಾಡಿದ್ದು ಶೂಟು.
ಓಕೆ. ಹಾಂ ಹಾಂ
ಅಂದರೆ ಶೂಟಿಂಗ್ ಡೇಟ್ ಅನೌನ್ಸ್ ಮಾಡಿದ್ದಾರೆ.
ಹಾಂ
ಹತ್ತತ್ರ ನನಗೆ ಪನ್ನಾಗ ಸರ್ ವೈಫೇ ನನಗೊಂದು ಸಾರಿ ಶೂಟಿಂಗ್ ಟೈಮಲ್ಲಿ ಹೇಳಿದ್ರು, ಅಪ್ಪ ತಂದೆ ನಿನ್ನ ಹುಡ್ಕಕ್ಕೆ ನನ್ನ ಗಂಡ ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೆ ಗೊತ್ತು, ಎಷ್ಟು ದಿನ ನಿದ್ದೆ ಬಿಟ್ಟಿದ್ದಾರೆ ಅಂತ ನನಗೆ ಗೊತ್ತು.
<laughs> ಓಕೆ
ಹತ್ತತ್ರ ನನಗೆ ಗೊತ್ತಿರಂಗೆ ಒಂದು ಇನ್ನೂರು ಇನ್ನೂರೈವತ್ತು ಜನನ ಬಿಟ್ಟು ಆದಮೇಲೆ ನಾನು ತೊಗೊಂಡಿರೋದಂತೆ ಈ ಪಾತ್ರಕ್ಕೆ ಹಿಂಗೆ ಹಿಂಗಿರಬೇಕು ಅಂತ ಫೈನಲಾಗಿ ನಾನು ಸಿಕ್ಕಿದ್ದೆ ಅಂತ.
ಓಕೆ ಹಾಂ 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 ಓಕೆ.
ನಾನು ಸಿಕ್ಕ ಮೇಲೆ ನನ್ನ ಲುಕ್ ಟೆಸ್ಟ್ ಮಾಡೋಕ್ಕೆ ಬೆಳಿಗ್ಗೆ ಎಂಟು ಗಂಟೆಗೆ ಇಂದಿರಾನಗರ ಹೋಗಿದ್ದು ಸೆಲೂನ್ಗೆ.
ಹಾಂ ಹಾಂ
ನಾನು, ಡೈರೆಕ್ಟ್ರು, ರಾ ಅವಿನಾಶ್ ಸರ್ ಅಂತ ರೈಟ್ರು, ಮೂರು ಜನ ಬೆಳಿಗ್ಗೆ ಏಳುವರೆ ಎಂಟು ಗಂಟೆಗೆ ಸೆಲೂನ್ಗೆ ಹೋಗಿದ್ದು.
ಓಕೆ.
ವಾಪಸ್ ಬಂದಾಗ ಎಂಟೂವರೆ ರಾತ್ರಿ.
ರಾತ್ರಿ.
ಹ್ಞೂ ಬೆಳಿಗ್ಗೆ ಎಂಟೇರ್ ಡೇ ನನ್ನ ಲುಕ್ ಟೆಸ್ಟ್ ಆಗಿದ್ದು ಫ್ರೆಂಚ್ ಬಿರಿಯಾನಿದು. ಫಸ್ಟ್ ಒಂದು ಕಲರ್ ಹಾಕ್ತಾರೆ, ಗೋಲ್ಡ್ ಕಲರು, ಅದಾದಮೇಲೆ ವೈಟ್ ಕಲರ್ ಹಾಕ್ತಾರೆ, ಚೇಂಜ್ ಬೇಡ.
ಓಕೆ
ಯಾಕಂದರೆ ಡಿಸೈನರು ಫಾರಿನಲ್ಲಿ ಇದ್ದರು, ಹೇರ್ ಸ್ಟೈಲ್ ಡಿಸೈನರು ಈ ಕ್ಯಾರೆಕ್ಟ್ರಿಗೆ ಹೆಂಗಿರಬೇಕು ಅಂತ ಡಿಸೈನ್ ಮಾಡೋರು ಫಾರಿನಲ್ಲಿದ್ದರು.
ಓಕೆ.
ಅವರು ವಿಡಿಯೋ ಕಾಲಲ್ಲಿ ಎಲ್ಲ ಕಲರ್ಸ್ ಚೇಂಜ್ ಮಾಡ್ತಾಯಿದ್ರು.
ಹ್ಞೂ
ಆಮೇಲೆ ಇಲ್ಲಿ ಸೈಡ್ ಹಿಂಗೆ ಜಡೆ ಬರುತ್ತೆ, ಆ ಕ್ಯಾರೆಕ್ಟ್ರಿಗೆ ಹಿಂಗೆಲ್ಲ ಎಣೆದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದೆಲ್ಲ ಫೈನಲ್ ಆಗೋಕ್ಕೆ ಟೋಟಲು ಏಳು ಏಳುವರೆ ಆಗುತ್ತೆ.
ಹ್ಞೂ
ಅದಾದಮೇಲೆ ಅದೇ ಸಲೂನ್ಗೆ ನನ್ನ ಕಾಸ್ಟ್ಯೂಮ್ಗಳು ತರಿಸ್ತಾರೆ.
ಓಕೆ.
ಕಾಸ್ಟ್ಯೂಮ್ ತಂದು ಇದನ್ನ ಎಲ್ಲ ವೇರ್ ಮಾಡಿಕೊಂಡು ಅಲ್ಲಿಂದ ಬಾ ಅಂತ ಕರೀತಾರೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಒನ್ಸ್ ಅವ್ರು ಫ್ರೇಮ್ ಇಟ್ಕೊಂಡು ಇರ್ತಾರೆ, ನಾನು ಆ ಕಡೆನೇ ಹಿಂಗೆ ಬರ್ತೀನಿ ಅಷ್ಟೇ.
ಹಾಂ.
ಆ ಒಂದು ಸ್ವ್ಯಾಗು, ಆ ಎಂಟ್ರಿ, ಒಂದು ವಿಡಿಯೋ ಸ್ಲೋ ಮೋಷನ್ ಮಾಡ್ತಾರೆ.
ಎಸ್
ಆವಾಗಲೇ ಮಸಲ್ ಮಣಿನ ಲಾಕ್ ಮಾಡ್ತಾರೆ ಸರ್.
ಎಸ್ ಎಸ್ ಸರ್, ಈಗ ಫ್ರೆಂಚ್ ಬಿರಿಯಾನಿ ರೆಡಿ ಆಯಿತು, ರಿಲೀಸ್ ಕೂಡ ಆಯಿತು. ಸೊ ನಾವೆಲ್ಲ ಅದನ್ನು ನೋಡಿದ್ವಿ, ನಿಮ್ಮನ್ನು ತುಂಬ ಇಷ್ಟಪಟ್ವಿ. ನಿಮ್ಮ ಊರಲ್ಲಿ ಹೆಂಗೆ ಇಷ್ಟಪಟ್ರಿ? ಈಗ ಎಲ್ಲ ತೆಗಳಿದ್ರು, ಓಕೆ ನಿನ್ನ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತಲೂ ಕೆಲವೊಬ್ರು ಹೇಳಿದ್ರು. ಸೊ ಈ ಈಗ ನನ್ ಕ್ಯೂರಿಯಸ್ ಇರೋದು ನಿಮ್ಮ ಊರಲ್ಲಿ ನಿಮ್ಮನ್ನು ಯಾವ ರೀತಿ ನೋಡಿದ್ರು ಅಂತ.
ಈಗ ಈ ಈ ಗ್ಯಾಪಲ್ಲಿ ಏನಾಗಿತ್ತು ಸರ್, ಕೋವಿಡ್ ಬಂದಿತ್ತು.
ಹೌದು.
ಕೋವಿಡಲ್ಲೇ ನನ್ನ ಫ್ರೆಂಚ್ ಬಿರಿಯಾನಿ ರಿಲೀಸ್ ಆಗಿತ್ತು.
ಹೌದು.
ಆಫ್ಟ್ರು ಎಷ್ಟೋ ವರ್ಷ ಆದಮೇಲೆ ನಾನು ನಮ್ಮೂರಲ್ಲಿ ಹೈಯೆಸ್ಟ್ ದಿನಗಳನ್ನ ಕಳೆದಿರೋದು ಕೋವಿಡ್ ಟೈಮಲ್ಲೇ.
ಹ್ಞೂ ಕೋವಿಡ್ ಟೈಮಲ್ಲಿ.
ನಾನು ಇಲ್ಲಿಂದ ಕೋವಿಡ್ ಟೈಮಲ್ಲಿ ಊರಿಗೆ ಹೋಗ್ಬಿಟ್ಟೆ.
ಹ್ಞೂ
ಊರಿಗೋಗಿ ನನಗಿಂತಲೂ ಏಜ್ ಹೆಚ್ಚಿಗೆ ಇರೋರ ಜೊತೆ ಫ್ರೆಂಡ್ಶಿಪ್ ಮಾಡಿದೆ ನಾನು.
ಹ್ಞೂ
ನನ್ನ ನನ್ನ ಏಜ್ ಅವರು ತುಂಬ ಕಡಿಮೆ ನಮ್ಮೂರಲ್ಲಿ ಫ್ರೆಂಡ್ಸು, ಅವ್ರ ಜೊತೆ ಒಡನಾಟ ಜಾಸ್ತಿ.
ಓಕೆ. ಹಾಂ. ಓಕೆ.
ರೊಟೀನ್ ಜಾಬು ಹೆಂಗಿತ್ತು ಅಂದರೆ ಕೋವಿಡಲ್ಲಿ ಬೆಳಗ್ಗೆ ಎದ್ದೇಳೋದು, ಸ್ನಾನ ಮಾಡಿ ತಿಂಡಿ ಮಾಡಿದ್ರೆ ನಮ್ಮ ಫ್ರೆಂಡ್ ತೋಟ ಇತ್ತು, ಹೋಗಿ ಅವ್ರ ಜೊತೆ ಎಲ್ಲ ಕಾರ್ಡ್ಸ್ ಆಡ್ತಿದ್ದೆ.
ಓಕೆ. ಹಾಂ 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 ಹಾಂ.
ಈ ಎರಡು ರೂಪಾಯಿ ಫೈವ್ ರುಪೀಸು ಈ ಜೋಡ್ಸೋದು ಅಂತಾರಲ್ಲ, ಜೋಡಿನೋ ಏನೋ ಅಂತಾರೆ ಸಮಥಿಂಗ್, ಏನು ಎಂಥದ್ದಿಲ್ಲ ಸರ್.
ಯಾವ ಹೀರೋ ಏನಿಲ್ಲ. ನಾನೆಲ್ಲೋ ಕೇಳಿದ್ದೆ, ನಿಮ್ಗೆ ಗೊತ್ತೇ ಇಲ್ಲ ಅಂತೆ ರಿಲೀಸ್ ಆಗಿದ್ದು. ಯಾರೋ ಒಬ್ರು ಫೋನ್ ಮಾಡ್ರಿ, ಏ ಬೆಂಗಳೂರಿಗೆ ಬಾರೋ ನಿನ್ನ ಸಿನಿಮಾ ರಿಲೀಸ್ ಆಗಿದೆ ಅಂತ ಹೇಳಿದ್ದು. ಓಕೆ.
ಇಲ್ಲ ಇಲ್ಲ, ಅದು ಏನಂದರೆ ಅದು ಸಿನಿಮಾ ಗೊತ್ತಿತ್ತು ರಿಲೀಸ್, ಅದು ಫೋನ್ ಮಾಡಿದ್ದು ಅದು ಇನ್ನೊಂದು ವಿಷಯ ಹೇಳ್ತೀನಿ.
ಹಾಂ ಹಾಂ ಹಾಂ. ಓಕೆ. ಹಾಂ
ಈ ಥರ ಕೋವಿಡಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಅನೌನ್ಸ್ ಆಗುತ್ತೆ.
ಹಾಂ.
ಈ ಒಂದು ಆರು ತಿಂಗಳು ಏಳು ತಿಂಗಳು ಇವ್ರ ಜೊತೆ ಎಲ್ಲ ಫ್ರೆಂಡ್ಸ್ ಮಾಡ್ಕೊಂಡಿದ್ನಲ್ಲ, ಟ್ರೈಲರ್ ಬೇರೆ ರಿಲೀಸ್ ಆಗಿತ್ತು.
ಓಕೆ. ಹಾಂ.
ಯಾಕೆ ಕೇಳ್ತೀರಾ, ಇಡೀ ಊರು ತುಂಬ ಕಟ್ಟೌಟ್ ಹಾಕಿದ್ರು ನಂದು.
ಹೌದಾ? ಓಕೆ. ಹಾಂ.
ಯಾರ್ಯಾರು ಏನೇನು ಮಾತಾಡಿದ್ರು ಅವ್ರಿಗೆಲ್ಲ ನಾವು ಊರು ತುಂಬ ಫ್ಲೆಕ್ಸ್ಗಳು ದೊಡ್ಡ ದೊಡ್ಡದು ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕಿ ಎಲ್ಲ ಅವ್ರವ್ರ ಫೋಟೋ ಕೆಳಗಡೆ ಹಾಕ್ಕೊಂಡು ಅದೆಲ್ಲ ಮಾಡಿದರು.
ವಾವ್, ಸೂಪರ್. ಹ್ಞೂ ಹ್ಞೂ. ಓಕೆ. ಹಾಂ.
ಕಟ್ ಮಾಡಿದ್ರೆ ರಿಲೀಸು.
ಓಕೆ.
ನಾನು ಒಂದು ನನ್ನ ಫ್ರೆಂಡಿದ್ದೇ ಒಂದು ಸ್ಕೂಲ್ ಇದೆ ಊರಲ್ಲಿ, ಆ ಊರಲ್ಲಿ ಪ್ರೊಜೆಕ್ಟ್ರ್ ಹಾಕಿ ಲ್ಯಾಪ್ಟಾಪಲ್ಲಿ ಅಮೆಝನ್ ಹಾಕ್ಸ್ಕೊಂಡು ಎಲ್ಲರೂ ಕೂತಿದ್ವಿ.
ಓಕೆ. ಹಾಂ ಹಾಂ ಹಾಂ
ಕೆಲವೊಬ್ರು ಆಲ್ರೆಡಿ ಏನೇನೋ ತೊಗೊಂಡಿದ್ರು, ನಮ್ಮ ಅಚ್ಚನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ, ಅಂದರೆ ನಮ್ಮ ದೋಸ್ತನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ.
ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ
ರಾತ್ರಿ ಸಿನಿಮಾ ರಿಲೀಸ್ ಆಯಿತು ಸರ್. ಅಂದರೆ ನಾನು ಫಸ್ಟಿಂಗ್ ನಾನು ಫಸ್ಟ್ ಟೈಮ್ ಫುಟೇಜ್ ನೋಡ್ತಾ ಇರೋದು, ಡಬ್ಬಿಂಗಲ್ಲಿ ಮಾಡಿದ್ದೀನಿ, ನೋಡ್ತಾ ಇದ್ದೀನಿ, ಇವರೆಲ್ಲ ನಗಾಡ್ತವ್ರೆ.
ಹಾಂ
ನಾನು ಏನು ಮಾಡಿದ್ದೀನಿ ನನಗೇನು ಅರ್ಥವೇ ಆಗ್ತಾ ಇಲ್ಲ.
ಹಾಂ.
ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಓಕೆ, ಈ ಥರದ್ದೊಂದು ಪಾತ್ರ ಮಾಡಿದ್ದೀನಿ, ಇದರಿಂದ ಇನ್ನೊಂದು ಎರಡು ರೋಲ್ ಸಿಗುತ್ತೆ ಅಂತ ಅಷ್ಟೇ ನಾನು ಅಂದ್ಕೊಂಡಿದ್ದು.
ಓಕೆ.
ಮೇಜರ್ ಲೀಡ್ ಬೇರೆ, Appu ಸರ್ ಬ್ಯಾನರ್, ಇನ್ನೊಂದೆರಡು ಅವಕಾಶ ಸಿಗುತ್ತೆ ಬಿಡು, ಅಷ್ಟು ದೊಡ್ಡ ರೋಲ್ ಐತೆ ಅಂತ.
ಹಾಂ ಹಾಂ ಹಾಂ
ನಮ್ಮೂರವರೆಲ್ಲ ನೋಡಿದ್ರು, ಎಂಜಾಯ್ ಮಾಡಿದ್ರು. ಮುತ್ಯ ಭಾರಿ ಮಾಡಿದ್ಲೆ, ಭಾರಿ ಐತಿ ಪಿಕ್ಚರ್ ಹಂಗಿಂಗಂತ.
ಹಾಂ ಹಾಂ
ಹೌದಾ, ಇಷ್ಟ ಆಯ್ತಾ ನಿನಗೆ ಅಂತ ನಾನು ಸುಮ್ಮನೆ ಕೇಳ್ತಾಯಿದ್ದೆ ಕ್ಯೂರಿಯಾಸಿಟಿಗೆ, ಫ್ರೆಂಡ್ಸ್ ಅಲ್ಲ, ಇನ್ನು ಎಕ್ಸ್ಟ್ರಾಡಿನರಿಯಾಗಿ ಏನು ಕೇಳೋಕ್ಕಾಗಲ್ಲ, ನಿಂಗೆ ಇಷ್ಟ ಆಯ್ತಂತ ಕೇಳೋದು.
ಹಾಂ
ಮತ್ತು ಸ್ವಲ್ಪ ಅಲ್ಲ ಚೆನ್ನಾಗಿ ಮಾಡಿದ್ದೀನ ಅನ್ನೋದು ನನಗೆ ಡೌಟ್ ಇದೆ, ತುಂಬ ಡೌಟ್ ನನಗೆ ಇದೆ.
ಹಾಂ <laughs> ಓಕೆ.
ಫಸ್ಟ್ ಡೇ ರಿಲೀಸ್ ಆಯಿತು, ಮಾರನೇ ದಿನ ತಗೊಳ್ಳಿ ಸರ್ ಫೋನ್ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ನಂಗೆ ಇನ್ಫ್ಯಾಕ್ಟು ಫಸ್ಟು ನನ್ನ ಫ್ರೆಂಡ್ ಒಂದು ಸ್ಕ್ರೀನ್ಶಾಟ್ ಕಳಿಸ್ತಾನೆ, Karthik sir K R G ನಿಮ್ಗೆ ಗೊತ್ತಲ್ಲ, ಅವರು ಒಂದು ಟ್ವೀಟ್ ಮಾಡಿರ್ತಾರೆ ಏನಂತ, I saw French biryani, it's wonderful entertainment movie something ಎಲ್ಲ ಹಾಕಿ ಒಂದು ಸಿನಿಮಾದ ಬಗ್ಗೆ ನಾಲ್ಕು ಲೈನ್ ಬರೆದಿರ್ತಾರೆ.
ಹಾಂ ಗೊತ್ತು, ಹೌದು. ಹಾಂ ಹಾಂ ಹಾಂ
ಲಾಸ್ಟಿಗೆ ಎರಡು ಲೈನ್ ಬರ್ದಿರ್ತಾರೆ, ಮಜಲ್ ಮಣಿ ಯಾವನ್ ಮಾಡೋನೋ ಗೊತ್ತಿಲ್ಲ, ಸಖತ್ತಾಗಿ ಮಾಡೋನೆ ಅಂತ.
ಹಾಂ ವಾ <laughs> ಹಾಂ ಓಕೆ.
ಅದು ನೋಡ್ತೀನಿ, ಫುಲ್ ಖುಷಿ ಆಗೋಯ್ತು. ಅದಾದ್ಮೇಲೆ ತರುಣ್ ಸರ್ ಇಷ್ಟುದ್ದ ಮೆಸೇಜ್ ಹಾಕಿದ್ದಾರೆ ನನಗೆ, ಬ್ರದರ್ ನಾನು ಫ್ರೆಂಚ್ ಬಿರಿಯಾನಿ ನೋಡಿದೆ, ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದೆ.
ಹಾಂ
ಓ ಎಲ್ಲ ದೊಡ್ಡ ದೊಡ್ಡವ್ರ ಫೋ ಮೆಸೇಜು ಫೋನು ಬರ್ತಾಯಿದೆ, ಓ ಅಂದರೆ ಎಲ್ಲ ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ.
ಹಾಂ
ನನಗೆ ಇನ್ನೂ ಕ್ಲಾರಿಟಿ ಏನಿಲ್ಲ ಸರ್ ಹೆಂಗೆ ಮಾಡಿದ್ದೀನಿ ಅಂತ.
ಕರೆಕ್ಟ್. ಹಾಂ ಓಕೆ.
ಅದು ಅದೇ ಒಂದು ವಾರ ಆಗುತ್ತೆ, ಒಂದಿಷ್ಟು ಸಿನಿಮಾಗಳು ಆಲ್ರೆಡಿ ಬಂದಿತ್ತು. ಆ ಟೈಮ್ಗೆ ಸರ್ ಎಲ್ಲಿದ್ದೀರಾ ಫೋನ್ ಬಂದಿತ್ತು, ಊರಲ್ಲಿದ್ದೀನಿ ಸರ್, ಬರ್ತೀನಿ ಸರ್ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ.
ಓಕೆ. ಹಾಂ ಹಾಂ ಹಾಂ
ಎಂಟನೇ ದಿನಕ್ಕೋ ಏಳನೇ ದಿನಕ್ಕೋ ಪನ್ನಗ ಸರ್ ಫೋನ್ ಮಾಡ್ತಾರೆ, ಎಲ್ಲಿದೆಯಮ್ಮ ಅಂತ. ತಕ್ಷಣ ಸರ್ ಕೋವಿಡ್ ಸರ್, ಊರಲ್ಲಿ ಇದ್ದೀನಿ ಸರ್.
ಹಾಂ ಹಾಂ
ಅಯ್ಯೋ ನನ್ನ ಮಗನೇ ಬಾಯಲ್ಲಿ ಮಜಲ್ ಮಣಿ ಯಾರು ಯಾರು ಅಂತ ಎಲ್ಲರೂ ಕೇಳ್ತಾರೆ, ನಿಂದು ಒಂದೇ ಒಂದು ಇಂಟರ್ವ್ಯೂ ಕೊಟ್ಟಿಲ್ಲ, ನೀನು ಯಾರು ಅಂತ ಗೊತ್ತಿಲ್ಲ, ನನಗೆಲ್ಲ ಫೋನ್ ಮಾಡಿ ಕೇಳ್ತವ್ರೆ, ಬಾ ಬೆಂಗಳೂರಿಗೆ ಫಸ್ಟು ಅಂತ.
ಹಾಂ <laughs> ಓಕೆ. ಹಾಂ
ಫಸ್ಟು ಬೆಂಗಳೂರಿಗೆ ಬಂದು ಬ್ಯಾಗ್ ಬಿಸಾಕಿ ನಾನು ಫಸ್ಟು ಹೋಗಿದ್ದೆ ನಾನು Appu ಸರ್ ಆಫೀಸ್ಗೆ.
ಓಕೆ. ಓಕೆ.
Appu ಸರ್ ಆಫೀಸ್ಗೆ ಹೋಗ್ತೀನಿ.
ಹ್ಞೂ ಹ್ಞೂ
ನಾನು ಹೋಗಿ ಒಂದು ಎರಡರಿಂದ ಮೂರು ನಿಮಿಷ ಆಗಿತ್ತು.
ಹ್ಞೂ
ಅವ್ರು ಹಂಗೆ ಮೆಟ್ಲಿಂಗ್ ಹತ್ಕೊಂಬಂದರು. ಫಸ್ಟ್ ಹೋಗಿ ಅವ್ರ ಕಾಲು ಹಿಡ್ಕೊಂಬಿಟ್ಟೆ, sir thank you sir, thank you so much, ಈ ಥರದ್ದೊಂದು ದೊಡ್ಡ ಅವಕಾಶ ನನಗೆ ಕೊಟ್ಟಿದ್ದು ಭಾಳ ಖುಷಿ ಆಯಿತು, ಹಂಗೆ ಹಿಂಗಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೆ.
Okay. ಹಾಂ
ಅವರು ಯಾವ ಜೋಶಲ್ಲಿದ್ರು ಅಂದ್ರೆ Appu ಸರ್ ನನಗೆ ನಂಬೋಕ್ಕಾಗಲಿಲ್ಲ. ಅವತ್ತು ನನ್ನ ಬದುಕಿನ ಬಹುದೊಡ್ಡ ಆಶ್ಚರ್ಯದಲ್ಲಿ ಆಶ್ಚರ್ಯ ಕಂಡಿದ್ದು ಅವತ್ತೇ. ನಾನು ಬಂದ ತಕ್ಷಣ ಏಯ್ Masal mani, how you man, ಏಯ್ ವಂಡರ್ಫುಲ್, ಸಕ್ಕತ್ತಾಗಿ ಮಾಡಿದ್ದೀರ, ಹಂಗೆ ಹಿಂಗೆ ಅಂತ ಒಂದು ತಬ್ಬಿ ಹಗ್ ಮಾಡಿ, ಏಯ್ ಫಸ್ಟ್ ಇವ್ರ ಜೊತೆ ಒಂದು ಫೋಟೋ ತೆಗೀರಿ ಅಂತೇಳಿ ನನ್ನ ಹೆಗ್ಲ ಮೇಲೆ ಕೈ ಹಾಕಿ, ಏ ಒಂದು ಫೋಟೋ ತೆಗೀರಿ ಅಂತೇಳಿ ಫೋಟೋ ತೆಗ್ಸಿ ಆ ಫೋಟೋನ ಏ ಎಲ್ಲ ಕಡೆ ಅಪ್ಲೋಡ್ ಮಾಡಿ ಅಂತ ಅಂದರು.
ಹ್ಞೂ <laughs> ಹಾಂ ಹಾಂ ಓಕೆ. ಹಾಂ ಓಕೆ.
ಆ ಒಂದು ಎಕ್ಸೈಟ್ಮೆಂಟು, ನಾನು ಫುಲ್ ಶಾಕಲ್ಲಿದ್ದೀನಿ, Appu ಸರ್ ಹಿಂಗೆ ಹೊಗಳ್ತವ್ರಲ್ಲ. ಆ ಒಂದು ಯಾರಿಗೆ ಸರ್, ನಾನು ನಾನು ಹೊಸಬ ಸರ್, ನಾನು ಈಗ ತಾನೇ ಅಂಬೆಗಾಲಿಟ್ಟಿರೋನು, ಸೂಪರ್ ಸ್ಟಾರು ಸರ್ ಅವರು.
ಹ್ಞೂ ಹೌದು ಹೌದು.
ಅವ್ರು ಹೊಗಳೋದಿದೆಯಲ್ಲ ಅದು ಎಂತ ಎಷ್ಟು ಚಂದ, ಯಾವ ಮನುಷ್ಯನಿಗಾದರೆ ಆ ಥರ ಇರುತ್ತೆ ಹೇಳಿ.
ಮತ್ತೆ ಹೌದು.
ಅಷ್ಟು ಇನ್ನೋಸೆಂಟ್ ಮನಸ್ಸು, ಸ್ವಚ್ಛವಾದ ಮನಸ್ಸು. Appu ಸರ್ ಅಪ್ರಿಷಿಯೇಟ್ ಮಾಡಿದ್ರು. ನಿಮ್ದು ಯಾವ ಊರು ಅಂತಂದರು. ನೀವು ತಮಿಳು ಬರುತ್ತಾ ನಿಮಗೆ, ತಮಿಳವರ ಎಲ್ಲಿಯವರು ಅಂದರೆ, ಸರ್ ನಾನು ನಾರ್ತ್ ಕರ್ನಾಟಕ ಸರ್, ನಾನು ಉತ್ತರ ಕರ್ನಾಟಕ ಹುಡುಗ.
ಓಕೆ.
ಏ ಎಂಥ ಚಂದ ಮಾಡಿದ್ರೆ, ನಾನು ಪನ್ನಾಗ ಕೇಳಿದೆ ಶಿವಾಜಿನಗರದಿಂದ ಕರ್ಕೊಂಬಂದು ಏನಾದ್ರು ಮಾಡಿಸಿದ್ಯಾ ಅಂತ.
<laughs> ಓಕೆ.
ಆಮೇಲೆ ನಾನು ನಾರ್ತ್ ಕರ್ನಾಟಕ ಅಂದಮೇಲೆ ಇನ್ನೂ ಅದ್ಭುತವಾಗಿ ಮಾತಾಡಿಸಿ, ಅವ್ರದ್ದೊಂದು ಸಪ್ರೇಟ್ ಕ್ಯಾಬಿನ್ ಇದೆ ಅವ್ರ ಆಫೀಸಲ್ಲಿ, ಹೆಗಲ ಮೇಲೆ ಕೈ ಹಾಕಿ ಮತ್ತೆ ಒಳಗಡೆ ಕರ್ಕೊಂಡು ಹೋಗ್ತಾ ಒಂದಿಷ್ಟು ಮಾತುಗಳು ಹೇಳಿದ್ರು ನನಗೆ.
ಹ್ಮ್ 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 ಹ್ಮ್. ಓಕೆ.
ಜೀವನದಲ್ಲಿ ಹೇಗಿರಬೇಕು, ಎಲ್ಲ ಮೂಮೆಂಟಲ್ಲಿ, ಅಂದರೆ ಸಿನಿಮಾದಲ್ಲಿ ಹೇಗೆ ಎತ್ತ ಅಂತ ಒಂದಿಷ್ಟು ನನಗೆ ವಿಷಯಗಳನ್ನ ತಿಳಿಸ್ಕೊಟ್ರು.
ಹ್ಮ್.
ಅದನ್ನು ಇವತ್ತು ಪ್ರೆಸೆಂಟ್ ನಾವು ಫಾಲೋ ಮಾಡ್ತಿರ್ತೀನಿ.
ಓಕೆ.
ಯಾವಾಗಲೂ Appu ಸರ್ ಹೇಳೋದೊಂದು, ನಿನಗೆ ಎಷ್ಟು ಸಿನಿಮಾ ಬರುತ್ತೆ ಮಾಡು, ಸಿನಿಮಾದಲ್ಲಿ ಬ್ಯುಸಿ ಇರು, ಚೆನ್ನಾಗಿರು, ಸಿನಿಮಾದ ಬಗ್ಗೆ ಕಾನ್ಸಂಟ್ರೇಟ್ ಮಾಡು.
ಹಾಂ.
ನಾನು ಇವತ್ತು ನನಗೆ ಯಾವ ಸಿನಿಮಾ ಬಂದರೂ ನಾನು ಮಾಡ್ತೀನಿ.
ಕರೆಕ್ಟ್. ಹ್ಮ್
ನಾನು ಯಾವತ್ತೂ ಹೀರೋ ಅಲ್ಲ sir, I am always supporting artist.
Hmm hmm
So ಅದು ಇರೋದು. ಅದಾದಮೇಲೆ ನನ್ನ Appu ಸರ್ ನಂಬರ್ ತೊಗೊಂಡೆ. ನಂಬರ್ ತೊಗೊಂಡು ಮತ್ತೆ ಒಂದು ಮೆಸೇಜು, ನನಗೆ ಕನ್ನಡದಲ್ಲಿ ಬರೀತೀನಲ್ಲ, ಅವ್ರು ಕನ್ನಡ ಓದೋಕ್ಕೆ ಬರುತ್ತೋ ಇಲ್ವೋ ಅಂತ ನಾನು ನಾನು ಮತ್ತೆ ಮಚ್ಚ ಹಿಂಗೆಲ್ಲ ಬರಿಬೇಕು, ಇಂಗ್ಲೀಷಲ್ಲಿ ಟೈಪ್ ಮಾಡೋದು, ನಮ್ಗೆ ಇಂಗ್ಲೀಷ್ ವೀಕು, ಇಂಗ್ಲೀಷ್ ಬರೋಲ್ಲ.
ಹ್ಮ್ ಹ್ಮ್. ಓಕೆ. ಹಾಂ. <laughs> ಓಕೆ. ಹಾಂ ಹಾಂ ಹಾಂ. ಓಕೆ.
ಇಂಗ್ಲೀಷಲ್ಲೆಲ್ಲ ಬರೆದು ಹಿಂಗೆಲ್ಲ ಟಣ್ ಅಂತ ಹೊಡೆದೆ.
ಹ್ಮ್.
ಒಂದು ನಿಮಿಷಕ್ಕೆ ಸರ್ ರಿಪೀಟು.
ಹಾಂ
ಏಯ್ ಆಲ್ವೇಸ್ ನಾನು ಮತ್ತೊಂದು ಸರಿ thank you so much sir, ಭಾಳ ಖುಷಿ ಆಯಿತು ನಿಮ್ಮಿಂದ ಇವತ್ತು ಇಲ್ಲಿದ್ದೀನಿ ಹಂಗೆ ಹಿಂಗೆ ಅಂತ ಬರ್ದು ಕಳಿಸಿದ್ದೆ.
ಹಾಂ
ಏ ಗುಡ್ ಬ್ರೋ, ಆಲ್ವೇಸ್ ನಾವು ಮತ್ತೆ ಸಿನಿಮಾ ಮಾಡೋಣ ಹಂಗೆ ಹಿಂಗೆ ಅಂತ ಅವ್ರು ಬರ್ದು ಕಳಿಸಿದ್ರು.
ಹಾಂ. ಓಕೆ.
ಅದು ಎಂಥ ಮೆಮೊರಿ ನನಗೆ ಅಂದರೆ ಭಾಳ ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್.
ಅಲ್ಲೇ ಆದಮೇಲೆ ನನ್ನ ಬದುಕಿನ ದೊಡ್ಡ ತಿರುವು ಅಂದರೆ French biryani sir.
Yes, next ಸಿಕ್ಕಿದ್ದು. ಹ್ಮ್
ನೆಕ್ಸ್ಟ್ ಅಲ್ಲಿ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು ಸ್ಟಿಲ್ ಇಲ್ಲಿವರೆಗೂ ನಾನು ಒಂದು ನಲವತ್ತರಿಂದ ನಲವತ್ತೈದು ಸಿನಿಮಾ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಒಂದಿಷ್ಟು ದೊಡ್ಡ ದೊಡ್ಡ ಮೇಜರ್ ಪಾತ್ರಗಳನ್ನ ಮಾಡಿದ್ದೀನಿ.
ಹ್ಮ್ ಹ್ಮ್.
ಗುರು ಶಿಷ್ಯರು ಇರ್ಬೋದು, ಟಗರು ಪಲ್ಯ ಇರ್ಬೋದು,
ಗುರು ಶಿಷ್ಯರು, ಹಾಂ. ಹೌದು.
ನಮೋ ಭೂತಾತ್ಮ ಟು ಇರ್ಬೋದು, ಶುಗರ್ಲೆಸ್ಸು, ಶುಗರ್ ಫ್ಯಾಕ್ಟ್ರಿ, ಹೆಬ್ಬುಲಿ ಕಟ್ಟು, ಮ ಈ ಥರ ಟೋಟಲಿ ಇನ್ನೂ ಒಂದಿಷ್ಟು ಸಿನಿಮಾ.
ಹ್ಮ್
ಈ ಒಂದು ಫ್ರೆಂಚ್ ಬಿರಿಯಾನಿನ ಒಂದು ಸಿನಿಮಾದಿಂದ ನನ್ನ ಬದುಕು ಇವತ್ತು ಇಲ್ಲಿವರೆಗೂ ಬಂದಿದೆ.
ಹ್ಮ್ ಹ್ಮ್. ಓಕೆ.
ನಲವತ್ತು ನಲವತ್ತೈದು ಸಿನಿಮಾಗಳು ಇವಾಗ ಆಗಿದೆ.